So welcome back to the Rooni YouTube channel guys.
Channel guys.
Actually ಯಾರ್ಯಾರು ಪಾರ್ಟ್ 1 ವಿಡಿಯೋ ನೋಡಿಲ್ಲೋ, ಸೊ ದಯವಿಟ್ಟು ಫಸ್ಟ್ ಹೋಗಿ ಆ ವಿಡಿಯೋ ನೋಡ್ಕೊಂಡು ಆಮೇಲೆ ಈ ಪಾರ್ಟ್ 2 ವಿಡಿಯೋಗೆ ಬನ್ನಿ. ಏನಕ್ಕೆ ಅಂದರೆ ಒಂದು ಕ್ಲಿಯಾರಿಟಿ ಸಿಗುತ್ತೆ. ಆ್ಯಕ್ಚುಲಿ ನಮ್ಮ ಲವ್ ಸ್ಟೋರಿ ಹೆಂಗೆ ಸ್ಟಾರ್ಟ್ ಆಯಿತು, ಅಲ್ಲಿಂದ ನಾವು ಮದುವೆ ತನಕ ಹೆಂಗೆ ಕನ್ವರ್ಟ್ ಮಾಡ್ಕೊಂಬಂದು, ಅಂದರೆ ಫ್ಯಾಮಿಲಿಗೆ ಹೇಳ್ಬೇಕು ಇವಾಗ. ಸೊ ಫ್ಯಾಮಿಲಿಗೆ ಹೇಳೋದನ್ನ ಪಾರ್ಟ್ 2 ಮಾಡ್ಕೊಂಡಿದ್ದೀವಿ. ಸೊ ಫ್ಯಾಮಿಲಿಗೆ ಹೇಳೋಕ್ಕೂ ಮುಂಚೆ ನಾವಿಬ್ಬರು ಹೆಂಗೆ ಲವ್ ಮಾಡ್ತಿದ್ವಿ ಅದೆಲ್ಲ ಪಾರ್ಟ್ 1 ಇದೆ. ಸೊ ದಯವಿಟ್ಟು ಪಾರ್ಟ್ 1 ನೋಡ್ಕೊಂಡು ಪಾರ್ಟ್ 2 ಬನ್ನಿ, ಒಳ್ಳೆ ಕ್ಲಾರಿಟಿ ಸಿಗುತ್ತೆ.
ಯಾರೆಲ್ಲ ಪಾರ್ಟ್ 1 ವಿಡಿಯೋ ನೋಡ್ಕೊಂಡು ಪಾರ್ಟ್ 2 ವಿಡಿಯೋ ನೋಡಕ್ ಬಂದಿದ್ದೀರೋ ಅವ್ರಿಗೆಲ್ಲ ಸ್ವಾಗತ ಸುಸ್ವಾಗತ.
ಎಲ್ಲ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ತುಂಬ ಜನ ಕ್ಯೂರಿಯಾಸಿಟಿ ಆಗಿರ್ತಾರೆ, ಏನಕ್ಕೆ ಅಂದರೆ ಫ್ಯಾಮಿಲಿ ಒಪ್ಸೋದು ಎಷ್ಟು ಕಷ್ಟ ಅಂತ ಎಲ್ಲರಿಗೂ ಗೊತ್ತಿರ್ತದೆ.
ಕಷ್ಟ.
ನಾವು
ಸುಮಾರು ಜನದ ಬ್ರೇಕಪ್ಪು ಯಾವ ರೀಸನ್, ಮೇನ್ ರೀಸನ್ ಅಂದರೆ ಫ್ಯಾಮಿಲಿ ಒಪ್ಕೊಳ್ದೇನೆ.
ಫ್ಯಾಮಿಲಿ
ಹುಡುಗಿ ಆಗಿರ್ಬೋದು ಹುಡುಗ ಆಗಿರ್ಬೋದು, ಫ್ಯಾಮಿಲಿಗೋಸ್ಕರ ಅವ್ನ ಲವ್ನ
ಲವ್ನ ಅವನು ಬಿಟ್ಕೊಡ್ಬೇಕಾಗುತ್ತೆ. ಹುಡುಗ ಆಗಿರೋದು ಹುಡುಗಿ ಆಗಿರೋದು ಆಲ್ಮೋಸ್ಟ್ ಹುಡುಗರು ಯಾರು ಬಿಟ್ಕೊಡಲ್ಲ, ಹುಡುಗಿರೇ ಬಿಟ್ಕೊಡೋದು.
ಆಲ್ಮೋಸ್ಟ್ ಹುಡುಗ ಹುಡುಗಿ ಈಕ್ವಲ್ ಆಗಿರುತ್ತೆ.
ಇಲ್ಲ, ಹುಡುಗರು ಅಷ್ಟೇ ಯಾರು ಬಿಟ್ಕೊಡಲ್ಲ, ಹುಡುಗಿರೇ ಆಲ್ಮೋಸ್ಟ್ ಬಿಟ್ಕೊಡೋದು ಫ್ಯಾಮಿಲಿ ಅಂತ.
ಏನಾದರೂ ಫ್ಯಾಮಿಲಿಗೋಸ್ಕರ ಬಂದಾಗ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಸ್ಟ್ಯಾಂಡ್ ತಗೊಂಡು ಅವ್ರ ಲವ್ನ ಬ್ರೇಕಪ್ ಮಾಡಿರ್ತಾರೆ. ಇಲ್ಲ
ಆ್ಯಕ್ಚುಲಿ ಇಲ್ಲಿಂದ ಶುರು ಆಗುತ್ತೆ ಫ್ಯಾಮಿಲಿನ ಹೇಗೆ ಒಪ್ಸಿದ್ವಿ ಅಂತ.
ಕನ್ವಿನ್ಸ್ ಮಾಡಿದ್ವಿ.
ಹೇಳು, ನೀನು ಫಸ್ಟ್ ತಾನೇ ಒಪ್ಸಿದ್ವಿ ಹೇಳು.
ಫಸ್ಟ್ ನಾನೇ ಒಪ್ಸಿದ್ದು. ನಮ್ಮ ಲವ್ ಸ್ಟೋರಿ ಎಲ್ಲ ಸ್ಟಾರ್ಟ್ ಆಗಿ ನಾವು ಜಾಸ್ತಿ ಮಂತ್ ನಾವು ಕಳೀಲಿಲ್ಲ. ನಾವು ಇಬ್ರು ಪ್ರಪೋಸ್ ಮಾಡ್ಕೊಂಡಾದ್ಮೇಲೆ 1 ಮಂತ್ ಅಷ್ಟೇ ನಾವಿಬ್ರು ಸುತ್ತಾಡಿರೋದು. ಅದು ಎಲ್ಲಿ ಸುತ್ತಾಡಿದೀವಿ ಅಂದ್ರೆ ರಾಘವೇಂದ್ರ ಮಠಕ್ಕೆ ಬಿಟ್ರೆ
Raghavendra Math, but near by Mysuru ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲೂ ಹೋಗಿಲ್ಲ ನಾವು.
ಮೈಸೂರು ಅಷ್ಟೇ.
Long ride,
near by Mysuru ಅಂತ ಅಂದ್ರೆ ಮೈಸೂರು ಚಾಮುಂಡೇಶ್ವರಿ ಬೆಟ್ಟದ ರೋಡು, ಅದು ಬಿಟ್ಟರೆ ಗುರು Raghavendra ಸ್ವಾಮಿ ದೇವಸ್ಥಾನ.
Lalith Mahal road, Lalitha Mahal road, ರಾಘಪ್ಪನ ಮಠ, ಅದಾದಮೇಲೆ ಅಷ್ಟೇ ಸಿಟಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಎಲ್ಲೂ ನಾನು ಇವಳಿಗೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ.
ನಾವು ಲವ್ ಮಾಡಿ 1 ಮಂತ್ ಆದ ತಕ್ಷಣ ನನಗನ್ಸ್ತು ನಾವು ಮದುವೆ ಆಗಬೇಕು, ನಾವು ಮೇಡ್ ಫಾರ್ ಈಚ್ ಅದರ್, ಇಬ್ರು ಒಟ್ಟಿಗೆ ಚೆನ್ನಾಗಿರ್ತೀವಿ ಜೀವನದಲ್ಲಿ, ಇನ್ಯಾಕೆ ನಾವು ತಡ ಮಾಡಿ ಟೈಮ್ ವೇಸ್ಟ್ ಮಾಡ್ಕೋಬೇಕು, ನಮ್ಮ ಫ್ಯಾಮಿಲಿಗೆ ನಾವು ಹೇಳ್ಬಿಟ್ಟು ನೋಡೋಣ ಮದುವೆ ಮಾಡೋಕ್ಕೆ ಟ್ರೈ ಮಾಡ್ಕೊಳ್ಳೋಣ, ಅದು ಅರೇಂಜ್ ಮ್ಯಾರೇಜ್ ಆಗಿರಲಿ ಲವ್ ಕಮ್ ಅರೇಂಜ್ ಅನ್ನೋ ಥರ ಮೈಂಡ್ಸೆಟ್ ನಮ್ಗಿಬ್ರಿಗೂ ಇತ್ತು.
ಹೌದು,
ಇಬ್ರಿಗೂ ನಾವು ಬೇರೆ ಕಡೆ ಓಡೋಗಿ ಮದುವೆ ಆಗಬೇಕು, ಫ್ಯಾಮಿಲಿನ ದೂರ ಮಾಡಿ ನಾವಿಬ್ಬರೇ ಸಪ್ರೇಟಾಗಿ ಜೀವನ ಕಟ್ಕೋಬೇಕು.
ಓಡೋಗಿ ಮದುವೆ ಆಗಿ ಲೈಕ್ ಮಾಡಿ. ಹೌದು,
ಜೀವನ ಕಟ್ಕೊಳ್ಳೋದು ನಮಗೇನು ದೊಡ್ಡ ವಿಷಯ ಇರ್ತಿರ್ಲಿಲ್ಲ.
ಬಟ್ ಫ್ಯಾಮಿಲಿ ಎತ್ತರ ಹಾಕೊಂಡು ಲೈಕ್ ಫ್ಯಾಮಿಲಿನ ದೂರ ಮಾಡಿಕೊಂಡು ಏನೋ ಲವ್
ಎಲ್ಲ ಇದ್ರೂ ಯಾರು ಇಲ್ಲ ಅನ್ನೋ ಥರ ಇರೋ ಲೈಫ್ ಯಾಕೆ ಬೇಕು ಅಂತ ನಾವಿಬ್ಬರು ಡಿಸೈಡ್ ಆಗಿದ್ದು.
ಅಲ್ವಾ, ಅದಕ್ಕೋಸ್ಕರ ನಾವು ಏನೇ ಆದ ಫ್ಯಾಮಿಲಿನ ಒಪ್ಪಿಸಿ ಮದುವೆ ಆಗಬೇಕು ಅನ್ನೋ ನಮ್ಮ ಮೈಂಡ್ ಸೆಟ್ ಇದ್ದಿದ್ದು. ಸಿಕ್ಕಾಪಟ್ಟೆ ಪುಕ್ಕು ಪುಕ್ಕು ಅಂತಿತ್ತು. ಏನಕ್ಕೆ ಅಂತಂದರೆ love marriage, so inter-caste ಸಿಕ್ಕಾಪಟ್ಟೆ ನಮಗೆ ತಲೆಯಲ್ಲಿ. ಅಂದರೆ ನಾವು ಹಿಂಗೆ ಮಾತಾಡಿದ್ರೆ ಅವ್ರು ಹೆಂಗೆ ಮಾತಾಡ್ಬೋದು, ಹೆಂಗೆ ರಿಯಾಕ್ಟ್ ಮಾಡ್ಬೋದು, ಸೊ ಒಪ್ಕೊಳ್ಳಲ್ಲ, ಹಿಂಗೂ ಐಡಿಯಾ ಮಾಡೋಣ ಹಿಂಗೂ ಐಡಿಯಾ ಮಾಡೋಣ ಅಂತ ಸಿಕ್ಕಾಪಟ್ಟೆ ಆಲ್ಮೋಸ್ಟು ಒಂದು ತಿಂಗಳು ಎಷ್ಟು ತಲೆ ಓಡಿಸಿದ್ದೀವಿ ಅಂತಂದರೆ ಸಿಕ್ಕಾಪಟ್ಟೆ ತಲೆ ಓಡಿಸಿದ್ದೀವಿ. ಹೆಂಗೆ ಇವ್ರು ಹಿಂಗೆ ಮಾತಾಡಿದ್ರೆ ನಾವು ಹೆಂಗೆ ಮಾತಾಡಬೇಕು, ಸೊ ಹೆಂಗೆ ಒಪ್ಪಿಸ್ಬೇಕು ಅಂತೆಲ್ಲ ಇಬ್ಬರೂ ಸಹ ಕೂತ್ಕೊಂಡು ಮಾತಾಡಿಕೊಂಡು ಒಂದು ಡಿಸಿಷನ್
ನೈಟ್ ಆ್ಯಂಡ್ ನೈಟು 3 ಗಂಟೆ 4 ಗಂಟೆ ತನಕ ನಾವು ಬೇರೆ ಏನು ಮಾತಾಡ್ತಿರ್ಲಿಲ್ಲ.
<laughs> ಮದುವೆ ಹೇಗಾಗಬೇಕು, ಹೆಂಗೆ ಮನೆಗೆ ಒಪ್ಪಿಸ್ಬೇಕು ಅನ್ನೋದೇ ನಮ್ಮ ಮೈಂಡ್ ಸೆಟಲ್ಲಿ ಇದ್ದಿದ್ದು ಫಸ್ಟ್.
ನಾವು ಮದುವೆ ಹೇಗಾಗಬೇಕು, ಫ್ಯಾಮಿಲಿನ ಹಿಂಗೆ ಒಪ್ಪಿಸ್ಬೇಕು,
ನೀನು ಹ್ಞೂ
ಇಷ್ಟೆಲ್ಲ ಮೈಂಡ್ಸೆಟ್ ಇರಬೇಕಾದ್ರೆ ಇವರು ಇವ್ರ ಫ್ಯಾಮಿಲಿಗೆ ಒಪ್ಸೋದು ಸ್ವಲ್ಪ ಲೇಟ್ ಮಾಡ್ತಾಯಿದ್ರು. ಅಂದರೆ ಫಸ್ಟು ಹುಡುಗಿ ಕಡೆಯಿಂದ ಎಲ್ಲ ಡನ್ ಆಗಬೇಕು, ನಿಂದೆಲ್ಲ ಕ್ಲಿಯರ್ ಮಾಡಿಬಿಡು, ನಿಮ್ಮ ಮನೇಲೆಲ್ಲ ಒಪ್ಕೊಬಿಡು, ನನಗೆ ಸ್ವಲ್ಪ ಧೈರ್ಯ ಇರುತ್ತೆ, ನಾನು ಮಾತಾಡ್ತೀನಿ ನಮ್ಮ ಮನೇಲಿ, ಹುಡುಗಿ ಮನೆಯವರೆಲ್ಲ ಒಪ್ಕೊಂಡಿದ್ದಾರೆ, ಇನ್ನೇನು ನಿಮಗೆ ಅವರೇ ಒಪ್ಕೊಂಡಿರ್ಬೇಕಾದ್ರೆ ನೀವು ಒಪ್ಕೊಳ್ಳಿ ಅನ್ನೋ ಥರ ನಾನು ನಮ್ಮ ಮನೆಯವ್ರಿಗೆ ಒಪ್ಪಿಸ್ತೀನಿ.
ಹ್ಞೂ ಹ್ಞೂ ಹೌದು, ಖಂಡಿತ. ಏನಕ್ಕೆ ಅಂದರೆ ಫಸ್ಟು ಹುಡುಗಿ ಮನೇಲಿ ಒಪ್ಪಿಸ್ಬೇಕು. ಏನಕ್ಕೆ ಅಂತ ನೀವು ಅಷ್ಟೇ ಫಸ್ಟು ಹುಡುಗಿ ಮನೇಲಿ ಒಪ್ಪಿಸಿ, ಆಮೇಲೆ ನಿಮ್ಮ ಲವ್ ವಿಷಯನ ನಿಮ್ಮ ಹುಡುಗನ ಮನೇಲಿ ಒಪ್ಪಿಸಿ. ಏನಕ್ಕೆ ಅಂತಂದರೆ ಹುಡುಗನ ಮನೇಲಿ ಒಪ್ಸ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಹುಡುಗಿ ಮನೇಲಿ ಒಪ್ಪಲಿಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಫಸ್ಟು ಹುಡುಗಿ ಮನೆ ಅಂತ ಎಲ್ಲ ನೀಟಾಗಿ.
ಇವರು ನಿನ್ನ ಫ್ಯಾಮಿಲಿಗೆ ನೀನು ಹೇಳೋಕ್ಕಿಂತ ಮುಂಚೆ ಫಸ್ಟು ನನ್ನನ್ನು ಕೇಳಿದ್ರು, ನೀನು ಕರೆಕ್ಟಾಗಿ ಪರ್ಫೆಕ್ಟಾಗಿ ನಾನು ಲವ್ ಮಾಡೋದ್ರಲ್ಲಿ ಇದೆಯಾ, ನೀನು ನಂಗೆ ಕರೆಕ್ಟಾಗಿ ಮದುವೆ ಆಗ್ತೀಯಾ ಅಂದರೆ ಬಿಟ್ ಲವ್ ಅಂದರೆ ಫ್ಯಾಮಿಲಿಗೋಸ್ಕರ ನನ್ನ ನೀನು ಬಿಡಲ್ಲ ಅಲ್ವಾ,
ಹ್ಞೂ ಹ್ಞೂ ಇನ್ ಕೇಸ್ ಇವಾಗ ನಾವು ಫ್ಯಾಮಿಲಿ ವಿಷಯ ಹೇಳಿ ಆಯ್ತು ಹೇಳ್ಬಿಡು.
ನಂಗೆ ಹೇಳೋ ತನಕ ಬಿಡಲ್ಲ, ಫಸ್ಟ್ ನಾನು ಹೇಳೋದೇ ನೀನು ಮುಂದೆ ಕಂಟಿನ್ಯೂ. ಇವರು ಒಂದು ನನಗೆ ಕ್ವಶನ್ ಕೇಳಿದ್ರು, ನಿನ್ನ ಫ್ಯಾಮಿಲಿಗೆ ಹೇಳ್ತಾ ಇದೆಯಲ್ವಪ್ಪ, ನಿನ್ನ ಫ್ಯಾಮಿಲಿ ನನ್ನ ಬಗ್ಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದರೆ ಈ ಥರಕ್ಕೆ ಈ ಥರ ಇರುತ್ತೆ ಅನ್ನೋದೆಲ್ಲ ನಿನ್ಗೆ ಹೇಳ್ತಾರೆ.
ಹ್ಞೂ
ಆಗ ನೀನು ನನ್ನ ಬಿಡ್ತೀಯಾ ನಿನ್ನ ಫ್ಯಾಮಿಲಿಗೋಸ್ಕರ? ನಿನ್ನ ಫ್ಯಾಮಿಲಿಗೋಸ್ಕರ ನೀನು ಬಿಡಂಗಿದೆ, ನಿನ್ನ ಮೈಂಡ್ ಸೆಟ್ ಇವಾಗಲೇ ಚೇಂಜ್ ಮಾಡ್ಕೊ, ನಾವು ಇವಾಗಲೇ ದೂರ ಆಗ್ಬಿಡೋಣ. ನಿನ್ನ ಫ್ಯಾಮಿಲಿಗೆ ಹೇಳಿ ನೀನು ನನ್ನ ದೂರ ಮಾಡ್ಕೋಬೇಡ,
ಹಂಗೆ ಹೇಳಿದೆ ನಾನು ಫ್ಯಾಮಿಲಿಗೆ ನಮ್ಮಿಬ್ಬರು ಲವ್ ಸ್ಟೋರಿ ಇಂಟರ್ಫೇರ್ ಆಯಿತು ಅಂತಂದರೆ ಸೊ ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು.
ಒಂದು ಬ್ಯಾಡ್ ನೇಮ್ ಬಂದ್ಬಿಡುತ್ತೆ,
ನಮ್ಮಿಬ್ಬರು ದೂರ ಮಾಡಿದ್ರು ಮಾಡ್ಬೋದು, ಲೈಕ್ ನಮ್ಮಿಬ್ಬರು ಹತ್ರ ಮಾಡಿದ್ರು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೆ ನಾನು ಮುಂಚೆನೇ ಕ್ಲಿಯರಾಗಿ ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಿ ನಾನು ಇವಳಿಗೆ ಹೇಳಿದ್ದೆ, ಏನಿಲ್ಲ ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ,
ನಿನಗೆ ಧೈರ್ಯ ಇದೆಯಾ ನನ್ನ ಮೇಲೆ ಅಂತ ಇವ್ರು ಕೇಳಿದ್ರು. ನನಗೂ ನಿಮ್ಮ ಮೇಲೆಲ್ಲ ಧೈರ್ಯ ಇದೆ. ಸೇಮ್ ಕ್ವಶನ್ ನಾನು ಕೇಳಿದೆ, ನಿಮ್ಮ ಫ್ಯಾಮಿಲಿ ನಮಗೆ ಬೇಡ ಅಂತ ಅಂದರೆ ನಿಮಗೆ ನನ್ನ ಮೇಲೆ ಧೈರ್ಯ ಇದೆಯಾ? ಇಬ್ಬರು ಫ್ಯಾಮಿಲಿ ಬೇಡ ಅಂದರೆ ನಾವು ಹೋಗಿ ಮದುವೆ ಆಗೋ ಕೆಪಾಸಿಟಿ ನಮ್ಮಲ್ಲಿ ಇದೆಯಾ? ಕೆಪಾಸಿಟಿ ಎಲ್ಲ ನಾವು ಹೋಗಿ ಒಂದು ಜೀವನ ಕಟ್ಕೊಳ್ಳೋಷ್ಟು ರೇಂಜ್ ನಮ್ಮಲ್ಲಿ ಇದೆಯಾ ಅನ್ನೋದೆಲ್ಲ ನಾವು ಪ್ಲ್ಯಾನ್ ಮಾಡಿಕೊಂಡು ಇಬ್ಬರು ಡಿಸೈಡ್ ಆದಾಗ ನಾವಿಬ್ಬರು ಏನೇ ಬಂದರು ಯಾರು
ಎದುರಿಸಿ ನಿಲ್ತೀವಿ ಅನ್ನೋವಂಥ ಕಾನ್ಫಿಡೆಂಟ್ ಇದ್ವಿ. ಅದಕ್ಕೋಸ್ಕರ ನಾವಿಬ್ಬರು ಯೋಚನೆ ಮಾಡಿ ಫ್ಯಾಮಿಲಿಗೆ ಒಪ್ಸಿದ್ದು.
ಮಾಡಿ ಫ್ಯಾಮಿಲಿಗೆ ಒಪ್ಸಿದ್ದು. ನಾವು ಲವ್ ಮಾಡಿದ್ದೀವಿ, ಏಕ್ದಮ್ ಫ್ಯಾಮಿಲಿಗೆ ಮುಂದೆ ನಿಂತ್ಕೊಂಡು ನಾವಿಬ್ಬರು ಲವ್ ಮಾಡ್ತಿದ್ದೀವಿ, ನಮ್ಮನ್ನು ಮದುವೆ ಮಾಡ್ತೀನಿ ಅಂತೆಲ್ಲ ನಾವು ಮಾಡಿಲ್ಲ.
ನಾವು ಯಾವತ್ತೂ ನಾವು ಮಾಡಿಲ್ಲ.
ಫಸ್ಟು ನಮ್ಮಿಬ್ರಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ನಮ್ಮಿಬ್ಬರ ಮೇಲೆ ಇಬ್ಬರಿಗಿಬ್ರು ಮಾತಾಡ್ಕೊಂಡು ಫಸ್ಟು ನಾವಿಬ್ಬರು ಕನ್ಫರ್ಮೇಷನ್ ತಗೊಂಡು.
ಹೌದು, ಫಸ್ಟ್ ನಮ್ಮಿಬ್ಬರಲ್ಲಿ ಕನ್ಫರ್ಮ್ ಆಗಿತ್ತು. ಕನ್ಫರ್ಮೇಷನ್ ತಗೊ.
ಇವಾಗ ನಮ್ದೇನಿತ್ತು ಅಂತಂದರೆ ಜಾಸ್ತಿ ದಿನ ಮಾತಾಡ್ತಿರ್ಲಿಲ್ಲ, ನಮ್ಮ ಮೈಂಡ್ ಸೆಟ್ ಒಂದೇ, ನಮ್ಮ ಗೋಲ್ ರೀಚ್ ಆಗಬೇಕು. ಗೋಲ್ ಅಂದರೆ ಏನು?
ಹೌದು, ಮ್ಯಾರೇಜ್ ಅಂದರೆ ಮನೆಗೆ ಹೆಂಗೆ ಒಪ್ಸ್ಬೇಕು ಅಷ್ಟೇ ಮೈಂಡ್ ಸೆಟ್ ಇದ್ದಿದ್ದು.
ಮ್ಯಾರೇಜು ಒಪ್ಸ್ಬೇಕು ಅಷ್ಟೇ ನಮ್ಮ ಮೈಂಡ್ ಸೆಟ್ ಇದ್ದಿದ್ದು. ನಾನು ಹೆಂಗೆ ಸ್ಟಾರ್ಟ್ ಮಾಡಿದೆ, ನಾನು ಲವ್ ಮಾಡ್ತಿದ್ದೀನಲ್ವಾ, ನಾನು ಲವ್ ಮಾಡೋದು ನಮ್ಮ ಮನೆಯವ್ರಿಗೆಲ್ಲ ಗೊತ್ತಾಗಬೇಕಲ್ವಾ, ಅದನ್ನ
ಏನು ಒಸಿ ಒಸಿ ತೀಟೆ ಕೆಲಸ ಮಾಡಿಲ್ಲ ಗೈಸುಗಳು.
ಹೆಂಗೆ ಮಾಡ್ತಿದ್ದೆ ಅಂದರೆ ನಮ್ಮ ಮನೆಯವರೆಲ್ಲ ಕೂತಿದ್ರೆ ನಾನು ಒಬ್ಬಳೇ ಫೋನಲ್ಲಿ ಮಾತಾಡ್ಕೊಂಡು ಅವ್ರ ಮುಂದೆ ಪಾಸ್ ಆಗೋದು, ನಗ್ನಗ್ತಾ ಹೌದಾ ಹಂಗೆ ಹಿಂಗೆ ನಕ್ಕೊಂಡು ಪಾಸ್ ಆಗೋದು. ನೆಕ್ಸ್ಟ್ ಏನಾದ್ರು ಟೀ ಮಾಡೋ ಅಂದರೆ ಟೀ ಮಾಡ್ತಾ ಮಾತಾಡ್ತಾ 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 ಫೋನ್ ಕಟ್ ಮಾಡೋದು, ಬೇಕು ಬೇಕು ಅಂತ ಅದೇನು ಫ್ಲೋ ಜಾಸ್ತಿ ಕೊಡೋದು, ಹಾಲೆಲ್ಲ ಚೆಲ್ಸೋದು, ಅಲ್ಲಿ ಪಾತ್ರೆ ತೊಳಿಬೇಕು ಡಬ ಡುಬು ಡಬ ಡುಬು ಅಂತ ಮಾಡೋದು, ಫಸ್ಟ್ ಬಂದು ಫೋನ್ ನೋಡೋದು, ಈ ಥರ ಎಲ್ಲ ಮಾಡ್ತಿದ್ದೆ ತರಲೆ ತರಲೆ ಕೆಲಸ.
ತರಲೆ ತರಲೆ ಕೆಲಸ ಅಂದರೆ ಗೊತ್ತಾಗ್ಬೇಕಲ್ಲ ನಾನು ಲವ್ ಮಾಡ್ತಿದ್ದೀನಿ, ಲೈಕ್ ನನ್ನ ಜ್ಞಾನ ಇಲ್ಲಿಲ್ಲ, ಸೊ ಬೇರೆ ಕಡೆ ಎಲ್ಲೋ ಇದೆ ಅಂತ ತೋರಿಸ್ಕೋಬೇಕಲ್ಲ.
ಹಾಂ, ಬೇರೆ ಕಡೆ ಇದೆ. ನನಗೆ ನಾನು ಹೇಳ್ಕೊಳಕ್ಕೆ ಭಯ, ನನ್ನ ಫ್ಯಾಮಿಲಿ ನಾನು ಒಂದು ಹುಡುಗನ ಲವ್ ಮಾಡ್ತಿದ್ದೀನಿ ಅಂತ ಹೇಳಕ್ಕೆ ಭಯ. ಕೇಳಬೇಕು, ಅವ್ರಾಗಿದ್ದವ್ರು ಬಂದು ಕೇಳಬೇಕು, ನಾನು ಹೇಳ್ಬಿಡ್ಬೇಕು. ಮೈಂಡ್ ಸೆಟ್ಟಲ್ಲಿ ನಾನಿದ್ದೆ. 2 ದಿನ ನಾನು ಈ ಥರ ಮಾಡಿದೆ. ನನ್ನ ಫ್ಯಾಮಿಲಿನೆಲ್ಲ ಇಗ್ನೋರ್ ಮಾಡಿಕೊಂಡು, ಅವರೆಲ್ಲ ಒಂದು ಕಡೆ ಕೂತ್ಕೊಂಡ್ರೆ ನಾನೇ ಒಂದು ಕಡೆ ಕೂತ್ಕೊಂಡು ನನ್ನ ಫ್ಯಾಮಿಲಿನ ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರೆಲ್ಲ ಒಂದು ಕಡೆ ಕೂತ್ಕೊಂಡ್ರೆ ನಾನೇ ಒಂದು ಕಡೆ ಕೂತ್ಕೊಳ್ಳೋದು, ನನ್ನದೇ ಒಂದು ಲೋಕ, ನನ್ನದೇ ಒಂದು ಪ್ರಪಂಚ. ನನ್ನ ಫ್ಯಾಮಿಲಿ ಫುಲ್ ಟೋಟಲ್ ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವ ಜೊತೆನೂ ನಾನು ಮಾತಾಡಿಲ್ಲ. Any time phone phone phone.
Phone
ಹಿಂಗಿರ್ಬೇಕಾದ್ರೆ ನಮ್ಮ ಅಜ್ಜಿಗೆ ಡೌಟ್ ಬಂತು.
ಏನು ನಿನ್ನ ಸಮಾಚಾರ, ಯಾವಾಗ ನೋಡಿದ್ರು ಫೋನಲ್ಲೇ ಇರ್ತೀಯಲ್ಲ, ಏನು ನಿನ್ನ ಸಮಾಚಾರ ಅಂತ ಕೇಳಿದ್ರು.
ಹಾಂ ಹ್ಞೂ
ನನಗೂ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳ್ತಿರೋದು ಹಾಲು ಅನ್ನ.
ಹಾಲು ಅನ್ನ
ರೋಗಿಗೆ ಫುಲ್ ಖುಷಿ ಬಂದ್ಬಿಟ್ಟು ಫುಲ್ ಎನರ್ಜೆಟಿಕ್ ಆಗಿ ಎಲ್ಲಾನು ಹೇಳ್ಬಿಟ್ಟೆ. ಹಿಂಗೆ ಪಾರ್ಟ್ 1 ಅಲ್ಲಿ ನಾನು ಏನೇನೆಲ್ಲ ಹೇಳಿದ್ದೀನೋ ಪಾರ್ಟ್ 2 ಅಲ್ಲಿ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟೆ.
ಈ ಥರ ಲವ್ ಮಾಡ್ತಿದ್ದೀನಿ.
ಹೌದಾ, ಸರಿ ಆಯಿತು ನೋಡೋಣ.
ಸೊ ಎಲ್ಲ ಹೇಳ್ದು.
ಬೈಲಿಲ್ಲ, ಏನು ಬೈಲಿಲ್ಲ ನನಗೆ. ಅದೊಂದು ಏನು ನಮ್ಮ ಲವ್ ಸ್ಟೋರಿಗೆ ಪ್ಲಸ್ ಪಾಯಿಂಟ್ ಆಯಿತು.
ಮೇಯ್ನ್ ಪ್ಲಸ್ ಪಾಯಿಂಟ್, ಒಬ್ರಿಗೊಬ್ರು ಫ್ಯಾಮಿಲೀಸ್ಗಳು ಯಾವುದು ಬೇಡ ಅಂತ ಹೇಳಿಲ್ಲ.
ಫ್ಯಾಮಿಲಿ ಮಕ್ಕಳು ಲವ್ ಮಾಡಿದಾಗ ಎಷ್ಟು ಬೈತಾರೋ ಎಷ್ಟು ಬೇಡ ಅಂತಾರೋ ಅದೇ ಕೆಲಸ ಮಾಡೋಕ್ಕೆ ಮಕ್ಕಳು ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಫ್ಯಾಮಿಲಿ ನಾನು ಏನಾದ್ರು ಹೇಳ್ದಾಗ ಅದು ಹೌದಾ ಅಂತ ಅಂದ್ರು ಅಷ್ಟೇ. ಅದು ಬಿಟ್ರೆ ಹಿಂಗೆ ಮಾಡ್ತಿದ್ಯಾ ನೀನು, ಹಂಗೆ ಮಾಡ್ತಿದ್ಯಾ, ಮಾನ ಮರ್ಯಾದೆ ಕಳೀತಿದ್ಯಾ, ಹಂಗೆ ಹಿಂಗೆ ಅಂತ ನನಗೇನು ಜಾಸ್ತಿ ಮೆಂಟಲಿ ಪ್ರೆಷರ್ ಹಾಕ್ಲಿಲ್ಲ ನನಗೆ. ಹೌದಾ ನೋಡೋಣ ಬಿಡು, ಹುಡುಗ ಹೆಂಗಿದ್ದಾನೆ, ಹುಡುಗ ಯಾವ ಥರ, ಮನೆ ಕಡೆ ಎಲ್ಲ ವಿಚಾರಿಸ್ಬೇಕಲ್ವಾ ಅಂತ ಅಂದರು. ಅವ್ರಿಗಿನ್ನೂ ನಾನು ಬಾಂಬು ಹಾಕಿಲ್ಲ ಅಂತ ಗೊತ್ತಿಲ್ಲ, inter-cast ಅಂತ ಗೊತ್ತಿಲ್ಲ, ಲವ್ ಮಾಡ್ತಿದ್ರು ಹುಡುಗನ ಅಷ್ಟೇ.
ಅದೇ Inter-caste ಅಷ್ಟೇ.
ನೆಕ್ಸ್ಟ್ ದಿನ ಒಂದೇ ದಿನ ಹೇಳೋಕ್ಕಾಗಲ್ವಲ್ಲ ಎಲ್ಲನೂ. ನೆಕ್ಸ್ಟ್ ದಿನ ಯಾವ ಕ್ಯಾಸ್ಟು, ಏನು ಕೆಲಸ, ಅವ್ರಾಗಿದ್ದವರೇ ಕೇಳ್ಕೊಬಂದ್ರು.
ಅವ್ರಾಗ ಅವರೇ ಇಂಟ್ರೆಸ್ಟ್ ಪಡ್ಕೊಂಡು ಕೇಳ್ಕೊಂಬಂದ್ರು, ಹಿಂಗೆ ಯಾರು ಹುಡುಗ.
ಹಾಂ, ಹುಡ್ಗನ ಫೋಟೋ ತೋರಿಸು, ಹುಡ್ಗನ ಜೊತೆ ಎಷ್ಟು ದಿನ ಓಡಾಡಿದ್ಯಾ.
ಹ್ಮ್ ಹ್ಮ್
ನಮ್ಮನೆಯವ್ರು ತುಂಬ ಕ್ಲೇವರು, ನಮ್ಮನೆಯವ್ರಂತೂ ತುಂಬ ಬುದ್ಧಿವಂತರು. ಮೊದಲನೇ ದಿನನೇ ಅವ್ರು ನನಗೆ ಬೈದಿದ್ರೆ ನಾನು ಎರಡು ದಿನ ಏನೂ ಬಾಯಿ ಬಿಡ್ತಿರ್ಲಿಲ್ಲ.
ಅದಕ್ಕೆ ನಿಧಾನಕ್ಕೆಲ್ಲ ಮೆತ್ತಿಗಳು ಬಾಯಿಂದ ತಿಳ್ಕೊಳ್ಳೋಣ ತಿಳ್ಕೊಳ್ಳೋಣ ಅಂತ ಅನ್ಕೊಂಡು ನಿಧಾನಕ್ಕೆ ಎಲ್ಲಾನು ತಿಳ್ ತಿಳ್ ಕೇಳಿದ್ರು.
ಎಲ್ಲ ಕೇಳಿದ್ರು, ಹುಡ್ಗನ ಫೋಟೋ ತೋರಿಸು, ಹುಡ್ಗ ಏನು ಜಾಬ್ ಮಾಡೋದು, ಎಷ್ಟು ಸ್ಯಾಲ್ರಿ ಬರುತ್ತೆ, ಅವ್ರ ಮನೇಲಿ ಎಷ್ಟು ಜನ ಇರ್ತಾರೆ, ಹುಡ್ಗನ ಊರು ಯಾವುದು, ಹುಡ್ಗ ಯಾವ ಕ್ಯಾಸ್ಟು, ಎಲ್ಲಕ್ಕೂ ಆನ್ಸರ್ ಮಾಡ್ಕೊ ಬಂದೆ ಗೈಸ್.
ಹ್ಮ್ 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 ಹ್ಮ್
ಲಾಸ್ಟ್ ಇದು ಹುಡ್ಗನ ಕ್ಯಾಸ್ಟ್ ಯಾವುದು ಏನು ಹೇಳೋದು. ನಮ್ಗೆ ಬಂದು ವಿಶ್ವಕರ್ಮ ಆಚಾರ, ಇವ್ರು ಬಂದು ಬೌಸರ್.
ಹ್ಮ್
ಹೆಂಗ್ ಹೇಳೋದು, ನಮ್ಮ ಮನೆಗೆ ಬಂದು ಹುಡ್ಗ ಬೇರೆ ಕ್ಯಾಸ್ಟು, ಬೌಸರ್ ಅಂತ ಅಂದೆ. ಬೌಸರ್ ಬೌಸರ ನಮ್ಮ ಮನೆಯವ್ರು ಕೇಳೇ ಇಲ್ಲ ಅಂತ.
ಅಷ್ಟೇ.
ಆಮೇಲೆ ಇವ್ರು ಮಾತಾಡೋದು ಸ್ವಲ್ಪ ಹಿಂದಿ ಹತ್ರ ಹತ್ರ ಬರುತ್ತೆ. ಮತ್ತೆ ಇವ್ರು ನೋಡೋಕೆ ಅದು ಇನ್ನೂ ಸ್ವಲ್ಪ ಫೇರ್ ಆಗಿದ್ರು, ಹ್ಯಾಂಡ್ಸಮ್ ಆಗಿದ್ರು, ಫೇರ್ ಆಗಿದ್ರು.
ತುಂಬ ಹ್ಯಾಂಡ್ಸಮ್ ಆಗಿದ್ದೆ ಹುಡುಗ.
ನಮ್ಮ ಮನೆಯವ್ರಿಗೆ ಒಂದೇ ಒಂದು ಡೌಟು, ನಮ್ಮ ಮನೆಯವ್ರಿಗೆ ಯಾಕೋ ಡೌಟ್ ಬಂತು, ಇವನು ಯಾಕೋ ಹಿಂದೂ ಅಲ್ಲ, ಸುಳ್ಳು ಹೇಳ್ತಾವಳೆ ಇವಳು ಅಂತ.
ಹ್ಮ್
ಆಮೇಲೆ ಸರಿ ಆಯ್ತು, ಹುಡುಗನ ಮಾತಾಡ್ಸೋಣ. ನಂದೆಲ್ಲ ನೋಡಿದ್ರಲ್ಲ, ನಾನು ಒಂದೇ ಒಂದು ಮಾತು ಹೇಳಿದ್ದು, ನನಗೆ ಅವ್ರಂದ್ರೆ ತುಂಬ ಇಷ್ಟ, ನಂಗೆ ಅವ್ರು ಬಿಟ್ಟು ಬದುಕೋಕ್ಕೆ ಇಷ್ಟ ಇಲ್ಲ, ನಾನು ಅವ್ರ ಜೊತೆನೇ ಮದುವೆ ಆಗ್ಬೇಕಂತ ನಾನು ಡಿಸೈಡ್ ಆಗಿದ್ದೀನಿ ಅಂತ ನಮ್ಮ ಮನೆಯವ್ರಿಗೆಲ್ಲರಿಗೂ ನಾನು ಹೇಳಿದೆ.
ಹ್ಮ್
ಸರಿ ಆಯಿತು, ನಮ್ಮಮ್ಮನವ್ರ ಜೊತೆ ಹೋಗ್ಬೇಕಾದ್ರೆ ಎಲ್ಲ ಹೇಳ್ಬಿಟ್ಟು ಬರ್ತಿದ್ನಲ್ಲ, ಹಿಂಗೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಿದ್ದೀನಿ ಅಂತ. ಅವಾಗ ಏನೂ ಇಲ್ಲ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಡೈರೆಕ್ಟ್ ಮನೆಗೆ ಬಂದ್ಬಿಡ್ತಿದ್ದಿದ್ದು. ಅವ್ರಿಗೊಂದು ಸ್ವಲ್ಪ ನಂಬಿಕೆ ಇತ್ತು, ಹುಡುಗ ಒಳ್ಳೆಯವನು ಪರವಾಗಿಲ್ಲ ಅಂತ. ಸರಿ ಆಯ್ತು, ಹುಡುಗನ ಮನೆ ಕರ್ಕೊಂಬ ಮಾತಾಡ್ಸೋಣ ಅಂತ ಅಂದ್ರು. ಅಲ್ಲಿಗೆ ನನ್ನ ಮನೆದು ಮುಗೀತು. ನನ್ ಜಾಸ್ತಿ ಕಿರಿಕಿರಿ ಏನು ಮಾಡಿಲ್ಲ, ಮತ್ತೆ ಏನು ಬೈದಿಲ್ಲ. ಇಷ್ಟೇ ಅನುಮಾನ ಇದ್ದಿದ್ದು. ಅವ್ರಿಗೊಂದು ಏನಪ್ಪ ಇದ್ದಿದ್ದು ಅಂದ್ರೆ, ನಾವೇನಾದ್ರು ಜಗಳ ಮಾಡಿ ಇವಳಿಗೆ ಹೇಳ್ಬಿಟ್ರೆ ಎಲ್ಲಿ ಇವಳ ಮೈಂಡ್ ಅಪ್ಸೆಟ್ ಮಾಡ್ಕೊಂಡು ಆ ಹುಡುಗನ ಜೊತೆಗೆ ಹೋಗ್ಬಿಡ್ತಾಳೆ, ಆಗ್ಬಿಡ್ತಾರೆ.
ಓಡೋಗೋ ಥರ, ಓಡೋಗಿ ಮದುವೆ ಆಗ್ಬಿಡ್ತಾರೋ ಅನ್ನೋ ಅಂತ ಒಂದು ಮೈಂಡ್ ಸೆಟ್ ಇತ್ತು.
ನಾವೇ ನಿಂತು ಲೈಕ್ ಹುಡುಗ ಒಳ್ಳೆಯವನ ಕೆಟ್ಟವನ ಅಂತ ಕೇಳಿ ನಾಲ್ಕಾರು ಕಡೆ ವಿಚಾರಣೆ ಮಾಡಿ ಮದುವೆ ಮಾಡ್ಕೊಟ್ರೆ ಇಬ್ರು ಚೆನ್ನಾಗಿರ್ತಾರೆ.
ಹೌದು, ಥಿಂಕ್ ಮಾಡಿದ್ರು.
ನಮ್ಮನೆಯವ್ರಂತೂ ಫುಲ್ ಮೆಚೂರ್ ಆಗಿ ಥಿಂಕ್ ಮಾಡಿದ್ರು. ಅದ್ರಲ್ಲಿ ನನಗಂತೂ ಫುಲ್ ಖುಷಿ ಆಗೋಯ್ತು. ಫಸ್ಟ್ ನನ್ನ ಫ್ಯಾಮಿಲಿ ನಾನು ಒಪ್ಪಿಸ್ದೆ.
ಹಾಂ
ನನ್ನ ಫ್ಯಾಮಿಲಿ ನಾನು ಒಪ್ಪಿಸಿದ್ಮೇಲೆ ಇವ್ರಿಗೆ ಸ್ವಲ್ಪ ಭಯ ಹುಡಿಸ್ಬೇಕಲ್ಲ, ಫೋನ್ ಮಾಡ್ಬಿಟ್ಟು ನಮ್ಮ ಮನೇಲಿ ಯಾರೂ ಒಪ್ಕೊಂಡಿಲ್ಲ, ನಮ್ಮಿಬ್ಬರದ್ದು ಬ್ರೇಕಪ್ ಆಗ್ತಿದೆ, ನೀವಂದರೆ ನನಗೆ ಇಷ್ಟ ಇಲ್ಲ, ಇನ್ಮೇಲೆ ನೀವು ನನಗೂ ಫೋನು ಮಾಡಬೇಡಿ ಮೆಸೇಜು ಮಾಡಬೇಡಿ ಅಂತ ನಾನು ಹೇಳ್ದೆ.
ಹ್ಞೂ ಹ್ಞೂ ಹಾಂ ಹ್ಞೂ ಓಕೆ ಅಂತ ಹೇಳಿದ್ಲು.
ನಂಗೆ ಗೊತ್ತಿತ್ತು ಎಲ್ಲ ಹುಡುಗಿರು ಇಷ್ಟೇನೆ, ಅದಕ್ಕೆ ನಾನು ನಿನಗೆ ಫಸ್ಟೇನೆ ಕೇಳಿದ್ದು, ನೀನು ನಿನ್ನ ಫ್ಯಾಮಿಲಿಗೆ ನೀನು ಲವ್ ಮಾಡ್ತಿದ್ದೆ ಅಂತ ಹೇಳ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡು, ನೀನು ನನ್ನ ನಿಜವಾಗ್ಲೂ ನಿನ್ನ ಫ್ಯಾಮಿಲಿಗೋಸ್ಕರ ಬಿಟ್ಕೊಡಲ್ವಾ, ಒಪ್ಪಿಸ್ತೀಯಾ ಅನ್ನೋ ಮೈಂಡ್ ಸೆಟ್ ನಿನಗಿದೆಯಾ ಅಂತ ನಾನು ಅದಕ್ಕೆ ಹೇಳಿದ್ದು.
ಹಾಂ, ಒಪ್ಪಲ್ಲ. ಹ್ಞೂ ಅಂತ.
ನನಗೆ ಗೊತ್ತಿತ್ತು ಎಲ್ಲ ಹುಡುಗಿರು ನನ್ನ ಫೀಲಿಂಗ್ಸ್ ಜೊತೆ ಆಟ ಆಡ್ತೀರಾ, ನೀನು ನನ್ನ ಫೀಲಿಂಗ್ ಜೊತೆ ತುಂಬ ಆಟ ಆಡಿದ್ಯಾ, ಇದು ಅಂತೂ ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ, ನಂಗೆ ತುಂಬ ಬೇಜಾರಾಗಿದೆ ಅಂತ ಕಾಲ್ ಕಟ್ ಮಾಡಿಬಿಟ್ರು.
ಹ್ಞೂ
ನೆಕ್ಸ್ಟು ಫೋನ್ ಮೇಲೆ ಫೋನ್ ಮಾಡ್ತಿದ್ದೀನಿ, ಕಾಲ್ ಮೇಲೆ ಕಾಲ್ ಮಾಡ್ತಿದ್ದೀನಿ, ಕಟ್ ಕಟ್ ಮಾಡ್ತೋದ್ರು, ಕಟ್ ಮಾಡ್ತಾನೆ ಇದ್ರು.
ಪಿಕ್ ಮಾಡ್ತಿಲ್ಲ.
ಆಮೇಲೆ ಲಾಸ್ಟಲ್ಲಿ ಒಂದ್ಸಲ ಕಾಲ್ ಪಿಕ್ ಮಾಡಿದ್ಮೇಲೆ ಸಾರಿ, ಸುಮ್ಮನೆ ತಮಾಷೆ ಮಾಡಿದ್ದು, ಹಿಂಗೆ ಮನೆಗೆ ಬರೋಕೆ ಹೇಳಿದ್ದಾರೆ ಅಂತ ಅಂದೆ. ಆಗ ಏನು ಮಾತಾಡಿದ್ರು ಅಂತ ಇವ್ರ ಬಾಯಲ್ಲೇ ಕೇಳಿ.
ಇವ್ರ ಮನೆಯವರು ಒಂದಿನ ಕರೆದ್ರು ನನಗೆ. ಕರೆದ್ಬಿಟ್ಟು ಮಾತಾಡಬೇಕು ಪಪ್ಪ ಅಂತ ಅಂದ್ಕೊಂಡು ಅವತ್ತು ಕರೆದ್ರು. ಒಂದು 8:30 9 ಗಂಟೆ ಅಷ್ಟೊತ್ತಿಗೆ ಇವ್ರ ಮನೆಗೆ ಹೋದೆ. ಇವ್ರ ಮನೆಗೆ ಹೋಗ್ಬಿಟ್ಟು ಮಾತಾಡಿದೆ. ಮಾತಾಡ್ಬಿಟ್ಟು ಎಲ್ಲರೂ ಮಾತಾಡಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು ಎಲ್ಲರೂ. ಸೊ ಊಟ ಫಸ್ಟ್ ಟೈಮ್ ಊಟ ಇವಳೇ ಊಟ ಹಾಕೊಟ್ಲು.
ಊಟ ಮಾಡಿದ್ರು, ಇವರೇ ತಿಂದ್ರು.
ಆ್ಯಕ್ಚುಲಿ ಲಿಟ್ರಲಿ ಹೇಳ್ತೀನಿ, ನನಗೆ ಎಷ್ಟು ಭಯ ಆಯ್ತಿತ್ತು ಅಂತಂದರೆ, ಇವ್ರ ತಾತ ಬೇರೆ ಪೊಲೀಸು, ಏನಾದ್ರು ಬೈದು ಬಿಡ್ತಾರಾ ಏನು ಎತ್ತ ಅಂತ ಮೈಂಡ್ ಸೆಟ್ ಇತ್ತು ನನಗೆ. ಬಟ್ ಆದರೂ ಹುಡುಗ ಆ್ಯಕ್ಚುಲಿ ನಾನು ಯಾವುದೇ ಇಂಟೆನ್ಷನ್ ಇಟ್ಕೊಂಡು ಇವಳನ್ನ ಲವ್ ಮಾಡಿಲ್ಲ. ನಾನು ಲೈಫ್ ಪಾರ್ಟ್ನರ್ ಆಗಬೇಕು ಅಂತಲೇ ನಾನು ಇವಳನ್ನ ಲವ್ ಮಾಡಿದ್ದು. ಒಳ್ಳೆ ಹುಡುಗ ಅಂತ ಅನ್ನಿಸ್ತು ಅನಿಸುತ್ತೆ ಅವ್ರಿಗೂ. ಆಯಿತು ಮಾತಾಡೋಣ, ನಿಮ್ಮ ಮನೇಲೂ ಹೇಳಿ ಮಾತಾಡೋಣ ಅಂತ ಅಂದರು.
ನಿಮ್ಮ ಮನೆಯವ್ರಿಗೆ ಹೇಳಿ, ನಿಮ್ಮ ಮನೆಯವ್ರ ಜೊತೆ ಫಸ್ಟ್ ಮಾತಾಡ್ತೀವಿ, ಆಮೇಲೆ ನಿಮ್ಮ ಮದುವೆ ಮಾಡಬೇಕಾ ಬೇಡವಾ ಡಿಸೈಡ್ ಮಾಡ್ತೀವಿ.
ಮಾತಾಡ್ತೀವಿ ಆಮೇಲೆ ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡು ಹೇಳಿದ್ರು.
ಅಲ್ಲಿ ತನಕ ನೀವು ಏನೇ ನಿರ್ಧಾರ ಮಾಡ್ಕೋಬಾರ್ದು, ಏನೇ ಇದ್ರು ನಮ್ಮ ಡಿಸಿಷನ್ನೇ ಫೈನಲ್ಲು, ನಿಮ್ಮ ಡಿಸಿಷನ್ಗೆ ಯಾರು ವ್ಯಾಲ್ಯೂ ಕೊಡ್ತಿಲ್ಲ ಅಂತಲೇ ಹೇಳಿದ್ರು.
ಹೌದು ಹೇಳ್ಬಿಟ್ರು. ಸೊ ಸರಿ ಆಯಿತು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಆ್ಯಕ್ಚುಲಿ ಅವತ್ತೆಲ್ಲ ಮಾತಾಡ್ಕೊಂಡು ಊಟ ಮಾಡಿಕೊಂಡು ಇವ್ರ ಮನೆಯಿಂದ ಬಂದೆ.
ಇವ್ರ ಬರ್ತಡೇ ಇತ್ತು.
ನನ್ನ ಫ್ಯಾಮಿಲಿ ಮಾತಾಡ್ಬೇಕಲ್ಲ, ಸೊ ನನ್ನ ಫ್ಯಾಮಿಲಿಗೆ ಹೆಂಗೆ ಹೇಳೋದು? ಅದಕ್ಕೆ ನನ್ನ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಏನಪ್ಪ ಮಾಡಲಿ, ನನ್ನ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಇಂಟರ್-ಕ್ಯಾಸ್ಟ್ ನಮ್ಮ ಮನೆ ಕಡೆ ಸೈಡ್ ಯಾರೂ ಆಗಿಲ್ಲ. So inter-caste marriage first ನಾನೇ ಆಗ್ತಿರೋದು, ಏನಕ್ಕೆ ಬೇಕು ತಲೆನೋವು, ಒಪ್ಪಲಿಲ್ಲ ಅಂತಂದರೆ ಏನು ಮಾಡೋಣ ಅಂತೆಲ್ಲ ಸಿಕ್ಕಾಪಟ್ಟೆ ಮೈಂಡ್ ಸೆಟ್. ಬಟ್ ಆವಾಗ ಇವಳೇ ನನಗೆ ಧೈರ್ಯ ಕೊಡ್ತಿದ್ಲು, ಏ ತಲೆ ಕೆಡ್ಸ್ಕೊಬಿಡಿ, ನಮ್ಮನೇಲಿ ಹೆಂಗೆ ಒಪ್ಕೋತಾರೋ ಹಂಗೆ ನಿಮ್ಮ ಮನೇಲಿ ಒಪ್ಕೋತಾರೆ, ನೀವು ಒಂದ್ಸಲ ಹೇಳಿ ನೋಡಿ ಆಮೇಲೆ ನೋಡ್ಕೊಳ್ಳೋಣ, ಅವ್ರು ಒಪ್ಕೋತಾರೋ ಬಿಡ್ತಾರೋ ಸೆಕೆಂಡ್ರಿ, ಫಸ್ಟ್ ಒಂದ್ಸಲ ಹೇಳಿ ನೋಡಿ ಅಂತ ಅನ್ಕೊಂಡು ಹೇಳಿದ್ಲು. ಅವತ್ತು ನನ್ನ ಬರ್ಡೇ ಇತ್ತು. ಆ್ಯಕ್ಚುಲಿ ಅದು ಮುಂಚೆ ನಾನು ತುಂಬ ಅದೇ ಇವಳು ಹೆಂಗೆ ಮಾಡ್ತಿದ್ಲು ಹಂಗೆ ನಾನು ಫೋನಲ್ಲಿ ಇಟ್ಕೊಳ್ಳೋದು, ಸುಸುತ್ತಾಡೋದು, ಹಂಗೆ ಹಿಂಗೆ ಅವ್ರ ಮುಂದೆನೇ ಮಾತಾಡ
ಮನೆಯಲ್ಲೇ ಇರ್ತಿರ್ಲಿಲ್ಲ ಫ್ರೆಂಡ್ಸ್ ಇವರು, ಮನೆಯಲ್ಲೇ ಇರ್ತಿರ್ಲಿಲ್ಲ, ಈಚೆನೆ.
ಈ ಜನ ನಿನ್ನ ಜೊತೆ ಇರ್ತಿದ್ದೀನಿ ಹೇಳ್ತಿದ್ದೆ.
ಅದೇನೆ
ಆ್ಯಕ್ಚುಲಿ ಮನೆ ಬಂದಾಗ ರೂಮಲ್ಲಿ ಲಾಕ್ ಹಾಕೊಂಡು ಫೋನಲ್ಲಿ ಮಾತಾಡ್ಕೊಂಡಿರೋದು. ಸೊ ಯಾವಾಗಲೂ ಫೋನ್ ಮಾಡಿದ್ರೆ ಬಿಸಿ ಬರೋದು. ಆಮೇಲೆ ನಾನು ಕೆಲಸ ಮಾಡ್ತಿದ್ದಾಗ ಎನಿ ಟೈಮ್ ಮೆಸೇಜ್ ಮಾಡ್ತಾ ಇರೋದು, ಫೋನಲ್ಲಿ ಇಟ್ಕೊಂಡು ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಳ್ಳೋದು.
ಒಂದ್ಸಲ ನಾನು ಫೋನ್ ಮಾಡಿದಾಗ ಇವ್ರಪ್ಪ ಪಿಕ್ ಮಾಡ್ಬಿಟ್ಟಿದ್ರು ಫೋನ್ನ, ಹಲೋ ಮುದ್ದು ಹಲೋ ಮುದ್ದು ಅಂತ.
ಏನು ವಾಯ್ಸೇ ಬಂದಿಲ್ಲ ಫೋನಲ್ಲಿ, ಕಟ್ ಮಾಡ್ಬಿಟ್ಟು ಫೋನೇ ಮಾಡಿಲ್ಲ.
ಆ್ಯಕ್ಚುಲಿ ಕೆಲಸ ಮಾಡ್ತಿದ್ದೆ, ಅಪ್ಪನ ಜೊತೆ ಕೆಲಸ ಮಾಡ್ತಿದ್ದೆ. ಅವಾಗ ಫೋನ್ ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡೋದು, ಸೊ ಆ ಥರ ಎಲ್ಲ ಮಾಡ್ತಿದ್ರು. ಮನೇಲೆಲ್ಲ ಗೊತ್ತಿತ್ತು, ಓ ಇವನೇನೋ ಕೆಲಸ ಮಾಡ್ತಾವನೆ ಅಂತ ಅಂದ್ಕೊಂಡು. ಅವತ್ತೊಂದು ದಿವಸ ನನ್ನ ಬರ್ಡೇ ಇತ್ತು. ಬರ್ಡೇ ಜನವರಿ 12 ನನ್ನ ಬರ್ಡೇ ಇತ್ತು. ಆವಾಗ ನಾನು ಇವಳು ಆ್ಯಕ್ಚುಲಿ ಟ್ರೀಟ್ ಕೊಡ್ಸೋಕ್ಕೆ ಅಂದ್ಬಿಟ್ಟು ಥಿಯೇಟ್ರ್ ಬುಕ್ ಮಾಡಿದ್ಲು. ಆಮೇಲೆ ಒಂದು ಸೆಲೆಬ್ರೇಷನ್, ಅದೇ ಫಸ್ಟ್ ನನ್ನ ಲೈಫಲ್ಲಿ ಒಬ್ಬರು ನನಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಿದ್ದು.
ಸೆಲೆಬ್ರೇಷನ್, ಆ ಸೆಲೆಬ್ರೇಷನ್ ಹಾಕಿರ್ತೀವಿ ನೋಡಿ.
ಸೊ ಸೆಲೆಬ್ರೇಷನ್ ಮಾಡ್ತಾಯಿದ್ದು ಇದೇ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನನಗೋಸ್ಕರ ಒಬ್ಬರು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಿದ್ದು.
ಲೈಫಲ್ಲಿ ನಾನು ಫಸ್ಟ್ ಟೈಮ್ ನಾನು ಒಂದು ಹುಡುಗಂಗೆ ಇನ್ವೆಸ್ಟ್ ಮಾಡಿ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು.
ನಮ್ಮ ಮನೇಲಿ ಹೇಳಿದ್ರು, ಏನು ಇವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗ್ತಿದ್ದಲ್ಲ, ಏನು ಸಮಾಚಾರ, ಇತ್ತೀಚೆಗೆ ತುಂಬ ತುಂಬ ಬ್ಯುಸಿ ಆಗಿದೆಯಾ ಫೋನಲ್ಲಿ, ಏನು ಫುಲ್ ಖುಷಿಯಾಗಿದೆಯಲ್ಲ, ಏನು ಸಮಾಚಾರ ಅಂತಂದರು. ಏನಿಲ್ಲ, ಈ ಥರ ಒಂದು ಹುಡುಗಿ ನಂಗೆ ಪರಿಚಯ ಆಗಿದ್ದಾಳೆ, ಅವಳು ಲವ್ ಮಾಡ್ತಿದ್ದಾಳೆ, ನಾನು ಲವ್ ಮಾಡ್ತಿದ್ದೀವಿ, ಹಂಗೆ. ಸೊ ಅವ್ರ ಮನೇಲೆಲ್ಲ ಒಪ್ಕೊಂಡಿದ್ದಾರೆ, ನಮ್ಮ ಮನೇಲಿ ಹೇಳ್ಬೇಕು, ಬಟ್ ಆದರೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗಿಲ್ಲ ಅಂತಂದೆ. ಹುಡುಗಿ ಫೋಟೋ ತೋರಿಸು ಅಂತಂದರು. ಸೊ ಆ್ಯಕ್ಚುಲಿ ನಾವು ಪ್ರತಿ ಗುರುವಾರ ಇವಳು ಕಂಪ್ಲೀಟ್ ಸ್ಯಾರಿ ಹಾಕೋತಾ ಇದ್ಲು, ನಾನು ಕಂಪ್ಲೀಟ್ ಫಾರ್ಮಲ್ಸ್ ಹಾಕೋತಿದ್ವಿ, ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋತಿದ್ವಿ. ಆ ಫೋಟೋಸ್ ಎಲ್ಲನೂ ಸಹ ತೋರಿಸ್ತಾ ಹೋದೆ. ಓ, ಹುಡುಗಿ ನೋಡೋಕೆ ತುಂಬ ಚೆನ್ನಾಗಿದ್ದಾಳೆ, ಓ ಹೆಂಗೆ ಏನು ಹುಡುಗಿ ಪರವಾಗಿಲ್ವಾ ಅಂತ ಕೇಳಿದ್ರು. ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ತುಂಬ ಸ್ಲಿಮ್ ಆಗಿದ್ದಾಳೆ, ನಾನು ಹೆಂಗೆ ನೀವೆಲ್ಲ ಹೆಂಗೆ ಅಂದ್ಕೊಂಡಿದ್ರು ಹಂಗೆ ಇದ್ದಾಳೆ ಸೊಸೆ ಆಗ್ತಾಳು ಅಂತಂದೆ. ಹೌದಾ, ತುಂಬ ಚೆನ್ನಾಗಿದ್ದಾಳೆ, ಯಾವ ಕ್ಯಾಸ್ಟು ಅಂತ. ಇಲ್ಲೂ ನಮ್ಮ ಪ್ರಾಬ್ಲಮ್ ಆಯಿತು, ಕ್ಯಾಸ್ಟ್ ಯಾವ್ದು ಅಂತ ನಾನು ಕೇಳಿದ್ರು. ಅದಕ್ಕೆ ನಾನು ಅಂತಂದೆ ಕ್ಯಾಸ್ಟು ಬೇರೆ ಕ್ಯಾಸ್ಟ್ ಅಂತಂದೆ. ಬೇರೆ ಕ್ಯಾಸ್ಟಾ ಯಾರು ಅಂತ, ಈ ಥರ ಹುಡುಗಿ ನನಗೆ ಸಿಗ್ತಾಳ, ಅದಕ್ಕೆ ನಾನು ಕ್ಯಾಸ್ಟ್ ಗೀಸ್ಟ್ ಏನೂ ನೋಡೋಕೆ ಹೋಗಿಲ್ಲ, ನಾನು ಲವ್ ಮಾಡಿದೆ ಅಂತಂದೆ. ಅದಕ್ಕೆ ಅವತ್ತು ಬರ್ಡೇ ಸೆಲೆಬ್ರೇಷನ್ ಇತ್ತಲ್ಲ, ಸೊ ನಂಗೆ ಲೇಟ್ ಆಗುತ್ತೆ, ನಾನು ಹೋಗ್ಬೇಕು ಅಂತ ಅಂದ್ಬಿಟ್ಟು ಅರ್ಧಂಬರ್ಧ ವಿಷಯ ಹೇಳ್ಬಿಟ್ಟು ಹೋಗ್ಬಿಟ್ಟೆ. ನಮ್ಮ ಮನೇಲಿ ಅರ್ಧ ವಿಷಯ ಹೇಳಿದ್ದೆ ಅಷ್ಟೇ. ಅದಾದಮೇಲೆ ಬಂದು ಕಂಪ್ಲೀಟಾಗಿ ಮನೆಗೆ ಬಂದು ಮೇಲೆ ಕೂರಿಸ್ಕೊಂಡು ಅದೇ ಇದೇ ಹಾಲಲ್ಲಿ ಕೂರಿಸ್ಕೊಂಡು ನಾನು ಹೇಳ್ದೆ, ಈ ಥರ ಲವ್ ಮಾಡ್ತಿದ್ದೀನಿ, ಮನೇಲಿ ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತಾಗಿಲ್ಲ, ಅದಕ್ಕೆ ನಾನು ನಿಮಗೆ ಅರ್ಧ ವಿಷಯ ಹೇಳಿದೆ, ಇವಾಗ ಕಂಪ್ಲೀಟಾಗಿ ಹೇಳ್ತಿದ್ದೀನಿ, ನಾನು ಇವ್ರನ್ನ ಲವ್ ಮಾಡ್ತಿದ್ದೀನಿ, ಇವ್ರ ಮನೆಯವರು ಕಂಪ್ಲೀಟಾಗಿ ಒಪ್ಕೊಂಡಿದ್ದಾರೆ, ನಮ್ಮ ಮನೆಯವ್ರ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ ಅಂತ ನಾನು ಅಂದೆ. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ವಿಷಯ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದೆ, ಹಿಂಗೆ ಹಿಂಗೆ ನಾನು ಲವ್ ಮಾಡ್ತಿದ್ದೀನಿ ಬೇರೆ ಕ್ಯಾಸ್ಟ್ ಅಂತ. ಸೊ ನಮ್ಮ ಮನೇಲೂ ಬೇರೆ ಕ್ಯಾಸ್ಟ್ ಅಂತ ಇಗ್ನೋರ್ ಮಾಡಲಿಲ್ಲ. ಏನಕ್ಕೆ ಅಂತಂದರೆ ಹುಡುಗಿ ನೋಡೋಕೆ ಚೆನ್ನಾಗಿದ್ದಾಳೆ, ಸ್ಲಿಮ್ ಆಗಿದ್ದಾಳೆ, ನಾವು ಅಂದ್ಕೊಂಡಂಗೆ ಇದ್ಲು ಅಂತ ಅಂದ್ಕೊಂಡು ಬೇರೆ ಕ್ಯಾಸ್ಟ್ ಅಂತ ಏನು ಸೀನ್ಸ್ ಕ್ರಿಯೇಟ್ ಮಾಡೋಕೆ ಹೋಗಲಿಲ್ಲ. ನಮ್ಮ ಮನೇಲೂ ಸರಿ ಆಯಿತು ಅಂತ ಒಪ್ಕೊಂಡ್ರು. ಮನೆಯಿಂದನೂ ಕಂಪ್ಲೀಟಾಗಿ ಒಪ್ಕೊಂಡಿದ್ದಾರೆ.
ಒಪ್ಕೊಂಡ್ರು.
ಅಂದ್ರೆ ಅವ್ರವ್ರ ಫ್ಯಾಮಿಲಿ, ಅಂದ್ರೆ ನಮ್ಮ ಲವ್ನ ಒಪ್ಕೊಂಡಿದ್ದಾರೆ, ಬಟ್ ಫ್ಯಾಮಿಲಿ ಇಂಟರ್ಫೇರ್ ಆಗಿಲ್ಲ ಇನ್ನ.
ಒಪ್ಕೊಂಡಿದ್ದಾರೆ ಅಂತ ಅಂದರೆ ಲವ್ನು ಒಪ್ಕೊಂಡಿಲ್ಲ ಅವರು, ಜಸ್ಟ್ ಲವ್ ಮಾಡ್ತಿದ್ದೀರಾ ಓಕೆ ಅನ್ನೋ ಥರ ಸಿಗ್ನಲ್, ಗ್ರೀನ್ ಸಿಗ್ನಲ್ ಕೊಟ್ಟರು.
ಆ ಥರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಷ್ಟೇ.
ನೆಕ್ಸ್ಟ್ ಏನಂದರೆ ನನ್ನ ಫ್ಯಾಮಿಲಿ ಕಡೆಯಿಂದ ನಾನು ತುಂಬ ಫೋರ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಹುಡುಗನ ಮನೆಯವ್ರನ್ನ ಕರ್ಸೋಣ ಕರ್ಸೋಣ ಅಂತ. ಪ್ರೋಸೆಸ್ ಏನಂದರೆ ಹುಡುಗ ಒಂದು ಕಡೆಯವರು ಹುಡುಗಿ ನೋಡೋಕೆ ಬರಬೇಕು. ಅದನ್ನು ನಾವು ಬೇಗ ಬೇಗ ಮಾತುಕತೆ ಮಾಡಿಕೊಂಡು ಇವರು ನಮ್ಮ ಮನೆಗೆ ಬಂದರು, ನಮ್ಮ ಮನೆ ಕಡೆನೂ ಓಕೆ ಆಯಿತು. ನೆಕ್ಸ್ಟ್ ಇವ್ರ ಕಡೆ ಇನ್ನೊಂದು ಸಂಪ್ರದಾಯ ಏನಂತಂದರೆ ಹುಡುಗಿನೂ ಹುಡುಗನ ಮನೆ ಕಡೆ ಬಂದು ಹುಡುಗನ ಮನೆನ ನೋಡಬೇಕು ಅನ್ನೋದೊಂದು ಸಂಪ್ರದಾಯ.
ಸಂಪ್ರದಾಯ.
ನಮ್ಮ ಕಡೆ ಎಲ್ಲ ಆ ಥರ ಸಂಪ್ರದಾಯ ಇಲ್ಲ. ಹುಡುಗಿ ಮದುವೆ ಆಗಿ ಹೊಸ್ಲು ದಾಟಿ ಹೊಸ್ಲು ಹೊತ್ಕೊಂಡು ಬಂದೇ ಹುಡುಗನ ಮನೆ ನೋಡಬೇಕು. ಆವಾಗಲೂ ಪರವಾಗಿಲ್ಲ ಅಂದ್ಕೊಂಡು ನಾವು ಇವ್ರ ಮನೆಗೆಲ್ಲ ಬಂದು ಹುಡುಗನ್ ನೋಡೋ ಶಾಸ್ತ್ರನೂ ಮುಗೀತು ನಮ್ಮ ಲವ್ ಸ್ಟೋರಿಲಿ. ಹುಡುಗಿ ನೋಡೋ ಶಾಸ್ತ್ರ, ಹುಡುಗ ನೋಡೋ ಶಾಸ್ತ್ರ ಎಲ್ಲ ಮುಗೀತು. ನಾವು ಎಂಗೇಜ್ಮೆಂಟ್ ಏನೂ ಮಾಡ್ಕೊಂಡಿಲ್ಲ, ಡೈರೆಕ್ಟು ಮದುವೆ.
ಎಂಗೇಜ್ಮೆಂಟ್ ನಾವೇನೋ ಮಾಡ್ಕೊಂಡು ಏನಕ್ಕೆ ಅಂದರೆ ಸುಮ್ಮನೆ ಟೈಮ್ ವೇಸ್ಟು, ಆಮೇಲೆ ದುಡ್ಡು ವೇಸ್ಟು, ಅದಕ್ಕೆ ಬೇಡ ಅಂತ ಅಂದ್ಕೊಂಡು ನಾವು ಡೈರೆಕ್ಟ್ ಮದುವೆಗೆ ಬಂದ್ವಿ.
ಡೈರೆಕ್ಟು ಮದುವೆ. ಮದುವೆ ಏನೋ ಫಿಕ್ಸ್ ಆಯಿತು.
ಎಷ್ಟು ಬೇಗ ಫಿಕ್ಸ್ ಆಗೋಯ್ತು.
ಇನ್ನೇನು ವೀಡಿಯೋ ಎಳಿತಾ ಕೂತ್ಕೊತೀವಿ ಅಲ್ಲಿ. ಇವ್ರ ಫ್ಯಾಮಿಲಿಯವ್ರು ಕೇಳಿದ್ರು ಎಂಗೇಜ್ಮೆಂಟ್ ಮಾಡ್ಕೊಡ್ತೀರಾ ಅಂತ.
ಮಾತಾಡಿಸಿ
ನಾನು ಡಿಸೈಡ್ ಮಾಡಿದ್ರೆ ಎಂಗೇಜ್ಮೆಂಟ್ ಮಾಡಿದ್ರೆ ಇನ್ನೂ 3 ಮಂತ್ಸ್ ಗ್ಯಾಪ್ ಬರುತ್ತೆ ಮದುವೆಗೆ, ಯಾಕೆ ಬೇಕು ಗುರು, ಲವ್ ಮಾಡಿ ನಾವು ಇಷ್ಟೆಲ್ಲ ನಾವು ಕಷ್ಟ ಅನುಭವಿಸಿದೀವಿ, ಬಂದ್ಬಿಡು ಎಂಗೇಜ್ಮೆಂಟ್ ಬೇರೆ ಮಾಡಿಬಿಡ್ತಾರೆ, ಬೇಡ, ನಾವು ಮದುವೆ ದಿನನೇ ಎಂಗೇಜ್ಮೆಂಟ್ ಆಗೋಣ ಅಂತ ಇಬ್ಬರು ಫಿಕ್ಸ್ ಆದವು.
ಗ್ಯಾಪ್ ಬರುತ್ತೆ, ಆಲ್ಮೋಸ್ಟ್ ಕಷ್ಟಪಡಬೇಕು.
ಡೈರೆಕ್ಟ್ ನಮ್ಮದು ಎಲ್ಲ ಹೋಗ್ತು ಅಂದರೆ ಹುಡುಗ ಹುಡುಗಿ ನೋಡಿ ಶಾಸ್ತ್ರ ಆದ ತಕ್ಷಣ ಒಂದು ವಾರ ಬಿಟ್ಟು ಹೋಗಿದ್ದೆ ಮದುವೆ ಡೇಟ್ ಹಾಕ್ಸ್ಕೊಳ್ಳೋಕ್ಕೆ.
ಇಮಿಡಿಯೇಟ್ಲಿ ಮದುವೆ ಡೇಟ್ ಎಷ್ಟು ಬೇಗ ಆಯಿತು ಅಂತಂದರೆ ಫೆಬ್ರವರಿಲಿ ನಮ್ಮದು ಮದುವೆ ಡೇಟ್ ಎಲ್ಲ ತೆಗೆಸ್ಕೊಂಡ್ವಿ. ಅದಾದಮೇಲೆ ಮಾರ್ಚ್ ಏಪ್ರಿಲಲ್ಲಿ ನಮ್ಮ ಮದುವೆ ಡೇಟ್ ಸಿಕ್ತು. ಆ್ಯಕ್ಚುಲಿ ಎರಡೇ ಡೇಟ್ ಇದ್ದಿದ್ದು, ಅದು ಬಿಟ್ಟರೆ ನಮಗೆ ಈ 2025 ಇದ್ದಿದ್ದು ಡೇಟು. ಹೆಂಗೆ ಮಾಡಬೇಕು
ಒಂದು ತಿಂಗಳಲ್ಲಿ ಎರಡೇ ಡೇಟ್ ಕೊಟ್ಟಿದ್ರು ನಮಗೆ.
ಆವಾಗ ಲೈಕ್ ಜಾಸ್ತಿ ಮದುವೆ ಸೀಸನ್ ಇರಲಿಲ್ವಲ್ಲ, ಅದಕ್ಕೆ ಎರಡೇ ಡೇಟ್ ಕೊಟ್ಟಿದ್ದು. ಆವಾಗ ನಾವು 20 ಫೆಬ್ರವರಿಲಿ ಲೈಕ್ ಒಪ್ಪಂದ ಎಲ್ಲ ಆಯಿತು. ಒಪ್ಪಂದ ಆಗ್ಬಿಟ್ಟು ಚೌಟ್ರಿ ಎಲ್ಲ ಡೇಟ್ ಎಲ್ಲ ಫಿಕ್ಸ್ ಆಯಿತು.
ನಮ್ದು ಇನ್ವಿಟೇಷನ್ ಕಾರ್ಡ್ ಎಲ್ಲವೂ ಚೆನ್ನಾಗಿ ಪ್ರಿಂಟ್ ಆಯಿತು.
ಆವಾಗ ಇವ್ರ ಮಮ್ಮಿ
ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಇವ್ರ ಮನೆಯವರು ನಮ್ಮ ಮನೆಯವರೆಲ್ಲ ಕುತ್ಕೊಂಡು ಲಗ್ನ ಪತ್ರಿಕೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ಅದೊಂಥರ ಒಳ್ಳೆ ಫಂಕ್ಷನ್, ಸಿಂಪಲ್ ಆಗಿದ್ರು ತುಂಬ ಚೆನ್ನಾಗಿ ಅನಿಸ್ತು.
ಮನೆ ಕಟ್ಸ್ಕೊಂಡಿದ್ದು ಹೆಂಗಾಯ್ತು ಅಂದರೆ ಸಿಂಪಲ್ ಆಗಿದ್ರು ಎಷ್ಟು ಬೇಗ ಆಯಿತು ಅಂತಂದರೆ ನಮ್ಮ ಮದುವೆ ಇಷ್ಟು ಬೇಗ ಆಗ್ತಾಯಿತ್ತಾ. ಲವ್ ಮಾಡಿ ಎಷ್ಟೋ ಜನ ಬ್ರೇಕಪ್ ಮಾಡ್ಕೊಂಡಿರೋರು ಇದ್ದಾರೆ, ಮಧ್ಯೆ ಇಂಟರ್ಫೇರ್ ಆಗಿ ಲೈಕ್ ಫ್ಯಾಮಿಲಿ ದೂರ ಮಾಡೋರಿದ್ದಾರೆ. ನಮ್ಮ ಫ್ಯಾಮಿಲಿ ಆ ಥರ ಏನೂ ಆಗಿಲ್ಲ. ನಮ್ಗೆ ಎಷ್ಟು ಖುಷಿ ಇತ್ತು ಅಂತಂದರೆ
ನಾವು 2 ವರ್ಷದಲ್ಲಿ ಒಂದಿನೂ ಜಗಳ ಆಡಿಲ್ಲ.
ಜಗಳ ಆಡ್ಕೊಂಡು ಅಂದರೆ ಮುನ್ಸ್ಕೊಂಡು ಲೈಕ್ ಜಗಳ ಆಡಿದ್ದಿದೆ.
ಫೋನ್ ಕಟ್ ಮಾಡೋದು,
ಸೊ ಜಗಳ ಆಡ್ಕೊಂಡು ಕಾಲ್ ಕಟ್ ಮಾಡಿ ಲೈಕ್ ಆ ಥರ ಮಾಡೋದೆಲ್ಲ ಇದೆ.
ಬೈಯೋದು, ಕಾಲ್ ಕಟ್ ಮಾಡೋದು, ನೀನು ನಂಗೆ ಟೈಮ್ ಕೊಡ್ತಿಲ್ಲ, ಇರಿ ನೀನು ನಂಗೆ ಟೈಮ್ ಕೊಡ್ತಿಲ್ಲ, ನಿಂಗೆ ಯಾವಳೋ ಬೇರೆ ಹುಡುಗಿ ಸಿಕ್ಕಿರಬೇಕು, ಅದಕ್ಕೆ ಅವಳ ಜೊತೆನೇ ಹೋಗು, ನನ್ನ ಜೊತೆ ಹೋಗ್ಬೇಡ ಅಂತ ಫೋನ್ ಕಟ್ ಮಾಡೋದು.
ಆಮೇಲೆ ಬ್ಲಾಕ್ ಮಾಡೋದು ಆ ಥರ ಎಲ್ಲ ಸಿಲಿ ಸಿಲಿ.
ನೆಕ್ಸ್ಟ್ ಇನ್ನೊಂದ್ಸಲ ಕಾಲ್ ಮಾಡೋದು, ಕಾಲ್ ಕಟ್ ಮಾಡೋದು. ಆಮೇಲೆ ಸರಿ ನಮಗೆ ಮಾತಾಡ್ಬೇಕಂತ ಮನಸ್ಸು ಅನಿಸಿದಾಗ ನಾವು ಮತ್ತೆ ಫೋನ್ ಮಾಡೋದು.
ಯಾವುದು ಖಂಡಿತ ನಾವು ಯಾವುದೇ ರೀತಿ ಯಾವುದೇ ರೀತಿ ಚೈಲ್ಡಿಶ್ ಥರ ಆಡಿಲ್ಲ.
ಎಲ್ಲರೂ ಲವ್ ಮಾಡಿ
ಕಾಲ್ ಇದು ಏನಪ್ಪ ಬ್ಲಾಕ್ ಮಾಡೋದು, ಸೊ ರಿಮೂವ್ ಮಾಡೋದು ಆ ಥರ ನಾವು ಯಾವತ್ತೂ ಮಾಡಿಲ್ಲ.
ಬ್ಲಾಕ್ ಮಾಡೇ ಇಲ್ಲ.
ಸೊ ಮೆಚೂರಾಗಿ ನಾವಿಬ್ಬರು ಲವ್ ಮಾಡಿ ಕೊನೆಗೂ
ಕೊನೆಗೂ ನಮ್ಮ ಮದುವೆ ಆಯಿತು ಮಾರ್ಚ್ 25, 26.
5 20 ಮಾರ್ಚ್ ಅಲ್ಲ ಏಪ್ರಿಲು ಇನ್ನ
ಏಪ್ರಿಲ್ ಆಯಿತು, ಏಪ್ರಿಲ್.
ಇದಿರಲಿ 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 ಇದಿರಲಿ. ಮದುವೆ ಯಾವುದೇ ರೀತಿ ಏನು ತೊಂದರೆ ಇಲ್ಲದೆ ಎಷ್ಟು ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಾಯಿತು ಅಂತಂದರೆ
ನಮ್ಮ ಮದುವೆನೂ ತುಂಬ ಚೆನ್ನಾಗಾಯಿತು. ಡ್ರೀಮ್ ಕಮ್ಸ್ ಟ್ರೂ ಅನ್ನೋ ಥರ ನಮ್ಮ ಮದುವೆ ತುಂಬ ಚೆನ್ನಾಗಾಯಿತು. ನಮ್ಮಿಬ್ಬರು ಫುಲ್ ಖುಷಿ ಆಯಿತು ಮದುವೆ ದಿನ. ಆಮೇಲೆ ಮದುವೆ ತಾಳಿ ಕಟ್ಟೋದು ನಾಳೆ ಅನ್ನೋ ಥರ ನಾವು ನೈಟು ನಿದ್ದೆನೇ ಮಾಡಿಲ್ಲ ಇಬ್ಬರೂ.
ನೈಟ್ ಫುಲ್ಲು ಎಷ್ಟು ಅಂದರೆ ಮದುವೆ ಮಂಟಪದಲ್ಲಿ ಸ್ಟೇಜಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡು ಊಟ ಮಾಡ್ಕೊಂಡು ಮಾತಾಡ್ತಿದ್ದೀವಿ.
ಹೆಂಗೆ ಅಂದರೆ ದೊಡ್ಡ ಹಾಲಲ್ಲಿ ಇವ್ರ ಮನೆಯವರೆಲ್ಲ ಒಂದು ಸೈಡಲ್ಲಿ ಮಲಗಿದ್ದಾರೆ, ನಮ್ಮ ಮನೆಯವರೆಲ್ಲ ಒಂದು ಸೈಡಲ್ಲಿ ಮಲಗಿದ್ದಾರೆ.
ಅಲ್ಲೇ ಎಲ್ಲ ಮಲಿಕೊಂಬಿಟ್ಟಿದ್ದಾರೆ.
ನಾವು ಮಂಟಪದಲ್ಲಿ ಇಬ್ಬರು ಚೇರ್ ಹಾಕೊಂಡು ಕುತ್ಕೊಂಡು ಮತ್ತೆ ಊಟ ಎಲ್ಲ ಮಿಕ್ಕಿರುತ್ತಲ್ಲ ನೈಟು, ಅದನ್ನ ಎಲೆಗೆ ಹಾಕೊಂಡು ಇಬ್ರು ಕುತ್ಕೊಂಡು ಮಾತಾಡ್ತಿದ್ದೀವಿ,
ಮತ್ತೆ ಎಲೆಗೆ ಹಾಕೊಂಡು ಮಧ್ಯಾಹ್ನ ಹೊಟ್ಟೆ ಹಸ್ಕೊಂಡು ಆಲ್ಮೋಸ್ಟ್ ಒಂದು 2 ಗಂಟೆ 3 ಗಂಟೆ ತನಕನೂ ಮಾತಾಡಿ, ಏನು ನಾವಿಬ್ರು ನಾಳೆ ಮದುವೆ ಆಯ್ತಿದ್ದೀವಿ, ಏನು ನಾಳೆ
ಆಗ್ತಿದ್ದೀವಿ. ಇವಾಗ ಇಬ್ರು ಲವರ್ಸ್ ಆಗಿದ್ದೀವಿ, ಆಗ ಇಬ್ರು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗ್ತೀವಿ.
ಅವಾಗ ಹೆಂಗಿರ್ತೀವಿ ನಾವಿಬ್ಬರು, ಏನೇ ಪ್ರಾಬ್ಲಮ್ಸ್ ಇದ್ದರು ಒಬ್ರನ್ನೊಬ್ರು ಬಿಟ್ಕೊಡ್ಬಾರ್ದು. ಸೊ ಹಂಗೆಲ್ಲ ಮಾತಾಡಿಕೊಂಡು ನಾವು ಸೊ ಅವತ್ತಿನ್ನ ಧೈರ್ಯ ತಗೊಂಡು ತಾಳಿ ಕಟ್ಟಿ ಮಾರನೇ ದಿನ
ಅಷ್ಟಾಗಿ ಎಲ್ಲ ಮಾತಾಡ್ಕೊಂಡಾಗ ನಾವು ಮಾತಾಡಿ ಮಲ್ಕೋಬೇಕಾದ್ರೆ ಬೆಳಗಿನ ಜಾವ 4:30.
4, 4:30 ಮತ್ತು ಶಾಸ್ತ್ರ.
ನಾವು ಮತ್ತೆ 5 ಗಂಟೆ 6 ಗಂಟೆಗೆ ಎದ್ದು ಸ್ನಾನ ಮಾಡಬೇಕು, ಅರ್ಶಿನ ಎಲ್ಲ ಹಾಕೋಬೇಕು.
ಹಾಂ
ಮತ್ತೆ ನಾವು ಮಲ್ಕೊಂಡಾಗ 4:30, ನಿದ್ದೆನೇ ಬರ್ತಿಲ್ಲ, ಫುಲ್ ಖುಷಿಗೆ ನಿದ್ದೆನೇ ಬರ್ತಿರ್ಲಿಲ್ಲ.
ಹೌದು, ಖಂಡಿತವಾಗ್ಲು
ಬಟ್ ನಿದ್ದೆ ಮಾಡಿಲ್ಲ ಅಂದರೆ ಫೋಟೋ ಫೋಸು ಏನು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಇವ್ರು ಹೋಗಿ ಮಲ್ಕೊಂಡ್ರು, ನಾನು ಮಲ್ಕೊಂಡೆ.
ಮಲ್ಕಂಡೆ.
ನೆಕ್ಸ್ಟು ಮಾರ್ನಿಂಗ್ 6 ಗಂಟೆ 7 ಗಂಟೆಗೆ ಎದ್ದು
ಮಾರ್ನಿಂಗ್ ಎದ್ದು ಶಾಸ್ತ್ರ ಸಂಪ್ರದಾಯ ಪ್ರಕಾರ ಪ್ರತಿಯೊಂದೂ ಸಹ ಆಯಿತು, ತಾಳಿ ಕಟ್ಟಿದ್ದು ಆಯಿತು.
ತಾಳಿ ಕಟ್ಬೇಕಾದ್ರೆ ಫ್ರೆಂಡ್ಸ್ ಇವ್ರು ಏನಂತ ಅಂತಿದ್ರು ಪುರೋಹಿತ್ರಿಗೆ ಅಂತಂದ್ರೆ, 3 ಗಂಟೆ ಕಟ್ಬಿಟ್ಟು ಇಷ್ಟೆಲ್ಲ ಸಾಕು, ಇನ್ನೊಂದು ಗಂಟೆ ಕಟ್ಲ.
ಸಾಕಾ? ಆ್ಯಕ್ಚುಲಿ ಲಿಟ್ರಲಿ ಹೇಳ್ತೀನಿ, ಇವಳು ನಂಗೆ ಎಷ್ಟು ಆಡ್ಕೋತಿದ್ಲು ಅಂತಂದರೆ, ತಾಳಿ ಕಟ್ಬೇಕಾದ್ರೆ ಪ್ರತಿಯೊಬ್ಬರು ಬಾಯ್ಸ್ ಕೈ ನಡುಗುತ್ತೆ ನಡುಗುತ್ತೆ ಅಂತಿದ್ಲು. ನಾನು ಧೈರ್ಯವಾಗಿ ಹೇಳಿದ್ದೀನಿ, ನನ್ನ ಕೈ ನಡ್ಗಲ್ಲ.
ಹಾಂ, ನಡಗ್ಸಿಲ್ಲ
ಆಮೇಲೆ ನೀವು ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಅಂದ್ಕೊಂಡೆಲ್ಲ ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ. ಆಮೇಲೆ ನಂಗೆ ಕನ್ಫರ್ಮ್ ಆಗಿದೆ, ಏನಕ್ಕೆ ನಾನು ಪ್ರೀತಿಸೋ ಹುಡುಗಿಗೆ ನಾನು ಲವ್ ಮಾಡ್ತಿದ್ದೀನಿ. ಸೊ ಏನೇ ಮುಂದೆ ಪ್ರಾಬ್ಲಮ್ ಆದರೆ ಇವಳು ನನ್ನ ಜೊತೆ ಇರ್ತಾಳೆ, ನಾನು ಇವಳ ಜೊತೆ ಇರ್ತೀನಿ ಅಂತ ಅಂದ್ಕೊಂಡು ಧೈರ್ಯವಾಗಿ ತಾಳಿ ಕಟ್ಟಿದೆ. ತಾಳಿ ಕಟ್ಟೋಕ್ಕೂ ಮುಂಚೆ ಹಿಂಗೆ ಇಟ್ಕೊಂಡಿದ್ದೆ ತಾಳಿ, ಅವಳು ಹಿಂಗಿದ್ಲು ಅಂತ ಅಂದ್ಕೊಂಡು ಆಮೇಲೆ ಕಟ್ಟಿದ್ದು ನಾನು.
ಹಂಗಿದೆ ಅನ್ಸ.
ಗಾಬರಿ ಗಾಬರಿ ಅಂತ ಎಲ್ಲ ನಾನು ಯಾವುದೋ ರೀಸನಲ್ಲಿ ಇಟ್ಕೊಂಡು ಕಟ್ಟಿಲ್ಲ.
ತಾಳಿ ಕಟ್ಬಿಟ್ಟು
ಸೊ ಅಂದರೆ ಇವ್ಳು ಚಾಲೆಂಜ್ ಹಾಕಿದ್ದು, ಕೈ ತಾಳಿ ಕಟ್ಬೇಕಾದ್ರೆ ಕೈ ನಡಿಸ್ಬಾರ್ದು ಅಂತ. ಸೊ ಅದೇ ಚಾಲೆಂಜ್ ಇಟ್ಕೊಂಡು ನಾನು ತಾಳಿ ಕಟ್ಬೇಕಾದ್ರೆ ಕೈ ನಡಗ್ಸೇ ಇಲ್ಲ, ಬಲಗಾಲಿಟ್ಟು.
ತಾಳಿ ಕಟ್ಟಾದ್ಮೇಲೆ ನನ್ನ ಫ್ಯಾಮಿಲಿನ ನಾನು ಬಿಟ್ಬಿಟ್ಟು ಬರಬೇಕಾದ್ರೆ ನಾನು ಇವ್ರಿಗೆ ಹೇಳಿದ್ದೆ, ನನ್ನ ಫ್ಯಾಮಿಲಿ ನಾನು ಬಿಟ್ಬಿಟ್ಟು ಬರ್ಬೇಕಾದ್ರೆ ನನ್ನ ಕಣ್ಣಲ್ಲಿ ಒಂದು ಹನಿ ನೀರು ನಾನು ಹಾಕಲ್ಲ ಅಂತ ನಾನು ಇವ್ರಿಗೆ ಸ್ಟಾರ್ಟಿಂಗೇ ಹೇಳಿದೆ.
ಹ್ಞೂ ಹ್ಞೂ ಹೌದು, ಏನಂದರೆ ವಿಡಿಯೋದಲ್ಲೂ ನೋಡಿರ್ತೀರ, ಇವಳು ಒಂದು ಕಣ್ಣೀರು ಹಾಕಿಲ್ಲ,
ಅಂದರೆ ದುಃಖ ಎದೆಲಿ ಇತ್ತು, ಗಂಟು ತನಕನೂ ಬಂದಿತ್ತು ದುಃಖ. ಅಂದರೆ ಅವತ್ತು ಶುಕ್ರವಾರ ಮದುವೆ ಆಗಿ ನಾನು ಮನೆ ಬಿಟ್ಟು ಇನ್ನೊಂದು ಮನೆಗೆ ಬರ್ತಿದ್ದೀನಲ್ವ, ಸುಮ್ಮನೆ ಹತ್ಬಿಟ್ಟು ಏನಕ್ಕೆ ನಮ್ಮ ಮನೆಯವ್ರಿಗೆ ಬೇಜಾರು ಮಾಡೋದು ಅಂತ ನಾನು ಅಳ್ಳಿಲ್ಲ.
ಬೇಜಾರು ಮಾಡೋದು
ಎಲ್ಲರಿಗೂ ಖುಷಿಯಿಂದ ಬಾಯಿ ಮಾಡ್ಕೊಂಡು ಬಂದೆ. ಅಲ್ಲಿಂದ ದುಃಖನ ತಡ್ಕೊಂಡು ಇವ್ರ ಮನೆಗೆ ಬಂದೆ. ಆಮೇಲೆ ಹೊಸ್ಲು ಒದೆಯೋ ಶಾಸ್ತ್ರ ಎಲ್ಲ ಮುಗೀತು, ನೀರಲ್ಲಿ ಕಾಯಿನ್ ಹಾಕ್ಸ್ಬಿಟ್ಟು ಆಟ ಆಡೋ ಶಾಸ್ತ್ರ ಎಲ್ಲ ಮುಗೀತು. ಅದಾದಮೇಲೆ ಒಂದಿನ ನಾವು ಮದುವೆ ಆಗಿ ಕುತ್ಕೊಂಡು ಇಬ್ಬರೂ ಸಂಜೆ ಆದಮೇಲೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ದು. ಒಂದು ತಿಂಗಳು ಟೈಮ್ ತಗೊಂಡ್ರು ಗೈಸ್, ಒಂದು ತಿಂಗಳು ನಮ್ಮ ಬೀಗರು ಊಟ ಮಾಡೋಕ್ಕೆ ಟೈಮು.
ಬಿಡ್ತಾ ಇರ್ಲಿಲ್ಲ
ಅಲ್ಲಿ ತನಕ ಇವ್ರ ಹಾಲಲ್ಲಿ, ನಾನು ರೂಮಲ್ಲಿ.
ರೂಮಲ್ಲಿ. ಏನು ಮಾಡ್ತೀರ, ಅದೊಂಥರ
ಈಗ ಬಂದಿತ್ತು
ಬಾಯಿ ಬಂದಿಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತು ಅವಾಗ.
ಈ ಥರ ಮಾಡ್ಕೊಂಡು ನಮ್ಮ ಫ್ಯಾಮಿಲಿನ ನಾವು ಒಪ್ಪಿಸಿ, ನಾವೆಲ್ಲೂ ಓಡೋಗಿಲ್ಲ, ನಾವು ಓಡೋಗೋಕ್ಕೆ ನಾವು ಪ್ರಯತ್ನನೂ ಪಟ್ಟಿಲ್ಲ, ಆ ಥರ ಮೈಂಡ್ಸೆಟ್ಟು ನಮಗಿರಲಿಲ್ಲ.
ನಾನು ಪಟ್ಟಿಲ್ಲ ನಿಜವಾಗ್ಲೂ.
ನಮ್ಮ ಮೈಂಡ್ಸೆಟ್ ಏನೇ ಇದ್ದಿದ್ರು ನಾವು ಫ್ಯಾಮಿಲಿನ ಒಪ್ಪಿಸೇ ನಾವು ಮದುವೆ ಆಗಬೇಕು ಅಂತ ಪಾಸಿಟಿವ್ ಆಗಿದ್ದಿದ್ದಕ್ಕೆ ನಾವು ಪಾಸಿಟಿವ್ ಆಗೇ ಮದುವೆ ಆಗಿದ್ದೀವಿ.
ಒಪ್ಸಿ ನಮ್ಮಿಬ್ಬರು.
ನಮ್ಮ ಮೈಂಡ್ಸೆಟ್ ಏನಾದ್ರು ತುಂಬ ವೀಕ್ ಆಗಿ ಇವ್ರ ಮೇಲೆ ನನಗೆ ನಂಬಿಕೆ ಇಲ್ಲದೆ, ನನ್ನ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲದೆ ಇದ್ದಿದ್ರೆ ನಾವಿಬ್ಬರು ಲವ್ ಮಾಡಿ ಲವ್ಗೆ ಒಂದು ಅರ್ಥನೇ ಇರ್ತಿರ್ಲಿಲ್ಲ.
ಹೌದು, ಖಂಡಿತ.
ಆ ಥರ ಮಾಡ್ಕೊಂಡು ಕುತ್ಕೋತಿದ್ದೋ. ಪರ್ಸನ್ನ ನಾವು ಚೂಸ್ ಮಾಡಬೇಕು. ನಾವು ಲವ್ ಮಾಡ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವ ಪರ್ಸನ್ನ ಚೂಸ್ ಮಾಡಿ ಲವ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಯಾಕಂದರೆ ಒಂದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಲವ್ ಮಾಡೋಕ್ಕಿಂತ ಮುಂಚೆ 10,000 ಅಲ್ಲ 20,000ನು ಒಂದು ದಿನಕ್ಕೆ ಖರ್ಚು ಮಾಡೋ ಕೆಪಾಸಿಟಿ ಹುಡುಗನ ಹತ್ರ ಇರುತ್ತೆ.
ಬಟ್ ಆದರೆ
ಮದುವೆ ಆದಮೇಲೆ ದಿನ 20,000 10,000 ಖರ್ಚು ಮಾಡೋದ್ರೆ ಯಾರೂ ಖರ್ಚು ಮಾಡಲ್ಲ.
ನಿಜವಾಗ ಹೇಳ್ತೀನಿ, ನಮ್ಮ ಮದುವೆ ಆದಮೇಲೆ ಸ್ವಲ್ಪ ದಿನ ತುಂಬ ಚೆನ್ನಾಗಿತ್ತು. ಅದು ಹಿಂಗಿದ್ದಿದ್ದು ಗ್ರಾಫ್ಟು ಹಿಂಗೆ ಇಳ್ದೋಗಿತ್ತು ನಮ್ಮದು. ಸೊ ಅದಕ್ಕೆ ಹೇಳೋದು, ಲವ್ ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಕಷ್ಟ ಗಿಷ್ಟ ಏನೂ ಗೊತ್ತಾಗಲ್ಲ. ಬರ್ತೀರಾ, ಒಂದು ಕಾಫಿ ಡೇನೋ ಸೊ ಹೋಟೆಲು ಎಲ್ಲ ಕಡೆ ಸುತ್ತಾಡಿಸ್ತೀರಾ, ಸಂಜೆ ಮನೆಗೆ ಬಿಡ್ತೀರಾ, ಹೋಗ್ಬಿಡ್ತೀರಾ. ಬಟ್ ಆದರೆ ಮದುವೆ ಆದಮೇಲೆ ಇದೆಯಲ್ಲ, ಅದು real life love story ಸಿಕ್ಕ
ಅದು real life love story. Love ಮದುವೆ ಆಗೋಕ್ಕಿಂತ ಮುಂಚೆ ಹೆಂಗೆ ಲವ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮದುವೆ ಆದಮೇಲೆ ಲವ್ನ ಹೆಂಗೆ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ.
ಅದು ತುಂಬ ಇಂಪಾರ್ಟೆಂಟು. ಸೊ ಅವಳೇ ಲವ್ ಮಾಡ್ಕೊಂಬಂದು ಮದುವೆ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ, ಸೊ ಇನ್ನೇನು ಅವಳು ನನ್ನವಳೆ, ಆ ಥರ ಎಲ್ಲ ನೆಗ್ಲೆನ್ಸಿ ಮಾಡೋಕೆ ಹೋಗ್ಬೇಡಿ.
ಡಿಸ್ಅಡ್ವಾಂಟೇಜಸ್ ತಗೊಂಡು
ಡಿಸ್ಅಡ್ವಾಂಟೇಜ್ ತೊಗೊಂಡು ಲೈಕ್ ಹುಡುಗಿ ಹುಡುಗನ ನೆಗ್ಲೆನ್ಸಿ ಮಾಡೋದಾಗಿರ್ಬೋದು, ಹುಡುಗ ಹುಡುಗಿಗೆ ನೆಗ್ಲೆನ್ಸಿ ಮಾಡಿರೋದಾಗಿರ್ಬೋದು, ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ಒಬ್ಬರು ಒಬ್ಬರು ನಂಬಿಕೆ ಇಟ್ಕೊಂಡು ಲವ್ ಮಾಡಿ ಮದುವೆ ಆಗಿರ್ತೀರ, ಯಾವತ್ತೂ ಫ್ಯಾಮಿಲಿಗೆ ಮೋಸ ಮಾಡೋಕ್ಕೆ ಹೋಗ್ಬೇಡಿ.
ನಾವು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಲವ್ ಮಾಡೋ ಈಗಿನ ಜನ್ರೇಷನ್ ಹುಡುಗ ಹುಡುಗಿನ ತಪ್ಪು ಅಂತ ನಾವು ಹೇಳಲ್ಲ. ಬಟ್ ನಾವು ಎಂಥ ಪರ್ಸನ್ನ ಚೂಸ್ ಮಾಡಿ ಲವ್ ಮಾಡ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಅದು ಅದು ಮೈನ್ ಇಂಪಾರ್ಟೆಂಟ್ ಆಗುತ್ತೆ.
ಲೈಫೆಲ್ಲ
ಪಾರ್ಟ್ 1ಅಲ್ಲಿ ನಮ್ಮಿಬ್ಬರು ಲವ್ ಸ್ಟೋರಿ ಹೇಗೆ ಶುರು ಆಯಿತು ಅನ್ನೋದನ್ನ ಇತ್ತು. ಪಾರ್ಟ್ 2 ಅಲ್ಲಿ ನಮ್ಮಿಬ್ಬರು ಫ್ಯಾಮಿಲಿನ ಒಪ್ಪಿಸಿ ಮದುವೆ ಆಗಿದ್ದು ಇತ್ತು.
ಫ್ಯಾಮಿಲಿಗೆ ಒಪ್ಪಿಸಿ ಮದುವೆ ಆಗೋಷ್ಟು ಇತ್ತು.
ನೀವು ಆ್ಯಕ್ಚುಲಿ ನೀವು ಯಾವ ಪರ್ಸನ್ನ ಚೂಸ್ ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಚೂಸ್ ಮಾಡೋದ್ರಲ್ಲಿ ಇರುತ್ತೆ.
ಅದಕ್ಕೋಸ್ಕರ ಯಾವತ್ತೂ ಗುಡ್ ಪರ್ಸನ್ನ, ಹುಡುಗ ಹುಡುಗಿ ಆಗಿರ್ಬೋದು, ಹುಡುಗಿ ಹುಡುಗನಾಗಿರ್ಬೋದು, ಗುಡ್ ಪರ್ಸನ್ನ ಚೂಸ್ ಮಾಡಿ ಫ್ಯಾಮಿಲಿನ ಒಪ್ಪಿಸಿ ಮದುವೆ ಆಗಿ
ಚೂಸ್ ಮಾಡಿ ನೀವು ತಗೊಳ್ಳೋ ಒಂದು ಡಿಸಿಷನಿಂದ ನಿಮ್ಮ ಲೈಫು ಬ್ರೈಟ್ ಆಗಿರಬೇಕು ಹೊರತು ಫುಲ್ ವರ್ಸ್ಟ್ ಆಗಿರೋ ಥರ ಮಾಡ್ಕೋಬಾರ್ದು.
ಮತ್ತು ಫಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ನಮ್ಮಿಬ್ಬರು ಲೈಫ್ ತುಂಬ ಅಂದರೆ ತುಂಬ ಇವಾಗಲೂ ಸಹ ಸೂಪರ್ ಆಗಿದೆ. ಮಧ್ಯ ಸ್ವಲ್ಪ ಗ್ರಾಫ್ಟ್ ಇಳಿದೋಗಿತ್ತು, ಈಗ
ಗ್ರಾಫ್ಟ್ ಅಂತ ಅಂದರೆ ನಾವಿಬ್ಬರೇನು ಜಗಳ ಆಡಿಲ್ಲ, ನಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿಲ್ಲ.
ಏನು ಬಂದಿಲ್ಲ. ಲೈಕ್ ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಾದಮೇಲೆ ಈಗ ಕಂಪ್ಲೀಟಾಗಿ ಎಲ್ಲನೂ ಸಹ ಕ್ಲಿಯರ್ ಆಗಿ ನಾವಿಬ್ಬರು ತುಂಬ ಖುಷಿ ಖುಷಿಯಾಗಿ ಹ್ಯಾಪಿ ಲೈಫ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಾದಮೇಲೆ ಈ ವರ್ಷದಲ್ಲಿ ನಮಗೆ ಏನಂತ ಅಂತಂದರೆ ನನ್ನ ಮುದ್ದು ಮಗು ಬರ್ತಾ ಇದೆ.
ಮಗು
ಸೊ ಅದು ನಮ್ಗೆ ಇನ್ನೂ ಖುಷಿ, ಇನ್ನೂ ಖುಷಿ ಇದೆ.
ಅದೆಲ್ಲ ಫುಲ್ ಖುಷಿ ಆಗುತ್ತೆ. ನಾವು ಲವ್ ಮ್ಯಾರೇಜ್ ಆಗಿ ಫ್ಯಾಮಿಲಿಯಿಂದ ಇಷ್ಟು ಸಫರ್ ಪಟ್ಟು ನಾವು ಮದುವೆ ಆಗಿ ನಾವು ಇಂಟರ್-ಕ್ಯಾಸ್ಟ್ ಮ್ಯಾರೇಜಲ್ಲಿ ಯಾರ್ಯಾರು ಏನೇನು ಅಂದಿದ್ದಾರೆ, ಇವರೆಲ್ಲ ಏನು ಬಾಳ್ಬಿಡ್ತಾರಾ, ಇನ್ನು ನೋಡೋಕ್ಕೆ ಚೈಲ್ಡ್ಗಳ ಥರ ಅವರೇ ಮದುವೆ ಆಗಿ ಉದ್ಧಾರ ಆಗ್ಬಿಡ್ತಾರ.
ಒಂದು ವರ್ಷ ಇನ್ನೂ ಚಿಕ್ಕ ವಯಸ್ಸಲ್ಲಿ
ಅದೇ ಇನ್ನೂ ನೋಡೋಕ್ಕೆ ಹುಡುಗ ಹುಡುಗಿ ಚಿಕ್ಕ ಚಿಕ್ಕ ವಯಸ್ಸವ್ರ ಥರ ಇದ್ದಾರೆ, ಇವ್ರೇನು ಭಾರಿ ಉದ್ಧಾರ ಆಗ್ಬಿಡ್ತಾರ, ದುಡ್ಡು ಸಂಪಾದನೆ ಮಾಡಿಬಿಡ್ತಾರ. ಅದು ಇಂಟರ್-ಕ್ಯಾಸ್ಟ್ ಮ್ಯಾರೇಜ್ ಬೇರೆ, ಎಷ್ಟು ದಿನ ಇರ್ತಾರೆ ನೋಡೋಣ.
ಹಂಗೆ ಅದು ಎಲ್ಲಾರನ್ನೂ ಎತ್ತರ ಹಾಕೊಂಡು ಮದುವೆ ಆಯ್ತಾರೆ ಇವರು. ಲೈಕ್ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ, ನೋಡ್ತಿರೋ ಮಧ್ಯ ಅರ್ಧದಲ್ಲೇ ನೀನು ಹುಡುಗನ ಬಿಟ್ಬಿಟ್ಟು ಬಂದ್ಬಿಡ್ತೀಯ, ನೀನು ಹುಡುಗಿನ ಬಿಟ್ಬಿಟ್ಟು ಹೋಗ್ಬಿಡ್ತೀಯ, ನೋಡು ಬೇಕಾದ್ರೆ ಯೋಚನೆ ಮಾಡಿ ಯೋಚನೆ ಮಾಡು ಅಂತ ಎಲ್ಲ ತಲೆ ಕೆಡ್ಸ್ಕೊಂಡು ತಲೆ ಕೆಡ್ಸಿದ್ದಾರೆ ಕೂಡ.
ಬಂದ್ಬಿಡ್ತೀಯಾ.
ಅದಕ್ಕೋಸ್ಕರ ನಾವು ಎಷ್ಟು ಜನ ಮಾತಾಡಿದಾರೋ ಇವತ್ತು ಅಷ್ಟು ಜನ ನಾವು ಯಾವ್ದಾರು ಒಂದು ಫಂಕ್ಷನ್ಗೆ ಹೋಯ್ತು ಅಂತಂದರೆ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ. ಏಕೆಂದರೆ ನಾವು ಆ ಲೆವೆಲಿಗೆ ಇಳಿದಿಲ್ಲ. ಅವರು ಏನು ಎಕ್ಸ್ಪೆಕ್ಟ್ ಮಾಡಿದ್ರೋ ಅದಕ್ಕೂ ಹೈಯಲ್ಲಿ ನಾವಿದ್ದೀವಿ ಇವಾಗ. ಅದಕ್ಕೋಸ್ಕರನೇ ಸೊ ಯಾವ
ಅದೇ ಎಂಟೆಂಟು ಸೆಲೆಬ್ರಿಟಿಗಳನ್ನೇ ನೋಡಿದ್ದೀವಿ ಇಂಟರ್-ಕ್ಯಾಸ್ಟ್ ಮದುವೆ ಆಗಿ ಡಿವೋರ್ಸ್ ತಗೊಂಡವ್ರೆ.
ಡಿವೋರ್ಸ್ ಅದು ಎಂತೆಂಥ ಏನು ಫಿಲಮೇಟ್ರಿಗೆಲ್ಲ ಹೋಲ್ಸ್ಬಿಟ್ಟು ಸೊ
ಇನ್ನು ಇವರು ಇನ್ನು ಇವ್ರುಗಳು ಬಾಳ್ತಾರ, ಇವ್ರ ಮದುವೆ ಮುರಿದೋಗ್ಬಿಡುತ್ತೆ. ಏನು ಮದುವೆ ಆದ ತಕ್ಷಣ ಲವ್ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕಿದ ತಕ್ಷಣ, ಯೂಟ್ಯೂಬ್ಗೆ ಹಾಕಿದ ತಕ್ಷಣ ಇವ್ರೇನು ಬೆಳೆಯಲ್ಲ ಬಾಳಲ್ಲ ಅನ್ನೋರ್ಗೆಲ್ಲರಿಗೂ ಇವತ್ತೊಂದು ಪೊಲೀಸ್ ಕಾಮ ಕೊಟ್ಕೊಂಡು ಕೊಟ್ಕೊಂಡು ಹೋಗೋರ್ಗೆಲ್ಲರಿಗೂ ಪೊಲೀಸ್ ಸ್ಟಾಪ್ ಇರೋ ಥರ.
ಹೆಂಗೆ ಅಂತಂದರೆ ಇವತ್ತು ನಮ್ಮಿಬ್ಬರು ವೀಡಿಯೋಸ್ನ ಇವ್ರ ಫ್ಯಾಮಿಲಿಯವರು, ನಮ್ಮ ಫ್ಯಾಮಿಲಿ, ಇಡೀ ಎಂಟೈರ್ ಫ್ಯಾಮಿಲಿಯವ್ರು ನೋಡ್ತಾರೆ, ನೋಡ್ಬಿಟ್ಟು ಖುಷಿ ಪಡ್ತಾರೆ. ಇವತ್ತು
ಯಾರ್ಯಾರು ನಮ್ಮನ್ನ ಆಡ್ಕೋತಿದ್ರು ನಾವು ತಲೆ ಕೆಡ್ಸ್ಕೊಂಡು ರಿಟರ್ನ್ ಆನ್ಸರೇ ಮಾಡಿಲ್ಲ ಗೈಸ್.
ಮಾಡಿಲ್ಲ. ಟೈಮ್ is ಸೊ
ನಾವು ಆನ್ಸರ್ ಕೊಟ್ಟಿರೋದು ನಮ್ಮ ಲೈಫ್ ಲೀಡಲ್ಲಿ ನಾವು ಹೆಂಗೆ ಬೆಳ್ಕೊಂಡು ಬಂದಿದ್ದೀವಿ, ನಾವು ಜೀವನದಲ್ಲಿ ಹೆಂಗೆ ಸಾಧನೆ ಮಾಡ್ಕೊಂಡು ಹೋಗ್ತಿದ್ದೀವಿ, ಇಬ್ರು ಗಂಡ ಹೆಂಡತಿ ಹೆಂಗೆ ಅನ್ಯೂನ್ಯತೆ ಆಗಿದ್ದೀವಿ ಅನ್ನೋದೇ ಆನ್ಸರ್.
ಖಂಡಿತ ಹೌದು. ಅದು ನಾವಿಬ್ಬರು ಲೈಕ್ ಅಂದರೆ ಒಬ್ರನ್ನೊಬ್ರು ಬಚ್ಚಿಟ್ಕೊಂಡಿದ್ರೆ ಗೊತ್ತಾಗಲ್ಲ, ಅದು ಜನಗಳು ತೋರಿಸ್ಬೇಕಲ್ಲ. ಅದು ನಾನು ಡೈರೆಕ್ಟಾಗಿ ಯೂಟ್ಯೂಬಲ್ಲೇ ತೋರಿಸ್ತೀನಿ. ಆವಾಗ ಜನಗಳು ನೋಡಿಕೊಂಡು
ಅಂದ್ರೆ ಅದು ನಾವು ಫೋರ್ಸ್ಫುಲಿ ಬೇಕು ಬೇಕು ಅಂತ ತೋರ್ಸೋದಲ್ಲ.
ನಮ್ಮ ರಿಯಾಲಿಟಿ ಲೈಫಲ್ಲಿ ಏನಿದೆಯೋ ಅದನ್ನು ನಾನು ಇನ್ನು ಮುಂದೆ ನಾನು ಬ್ಲಾಗ್ ಮಾಡ್ತಾ ಆಗ್ತಾ ಇರೋದು.
ಇದುವರೆಗೂ ನಾವೇನೋ ಏನೋ ಫೋರ್ಸ್ಫುಲಿ ಆಗಿ ನಾವು ಇದೇ ಥರ ಇರಬೇಕು, ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಇದೇ ಥರ ಆಡಬೇಕು, ಲವ್ ಸ್ಟೋರಿನ ಪೋರ್ಟ್ರೇ ಮಾಡಬೇಕು, ಹಂಗೆ ಹಿಂಗೆ ಅಂತ ನಾವು ಮಾಡಿಲ್ಲ.
ಮಾಡಿಲ್ಲ. ಲೈಕ್ ನಾವು ಇರೋದನ್ನು ನಾವು ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಹೇಳಿದ್ದೀವಿ ಅಷ್ಟೇ. ಅದು ಬಿಟ್ಟು ನಾವು ಯಾವುದು ಸಹ ಶೂ ಆಫ್ ಅಂತ ನನ್ನಲ್ಲಿ ಇಲ್ವೇ ಇಲ್ಲ. ಶೂ ಆಫ್ ನಾವು ಯಾವತ್ತೂ ಸಹ ಮಾಡೋಕ್ಕೋಗಲ್ಲ.
ಆಯಿತು ನಮ್ಮಿಬ್ರು love story vlog part 1 part 2.
Love story part complete ಆಗಿ
ಮತ್ತು ಪ್ರೀತಿ ಮಾಡೋರ್ಗೆಲ್ಲರಿಗೂ ಒಂದು ಏನಪ್ಪ ಚಿಕ್ಕ ಸಂದೇಶ ಅಂದರೆ, ಪ್ರೀತಿ ಮಾಡೋ ಹುಡುಗಿ ಹುಡುಗ ಕೈನ ಯಾವಾಗಲೂ ಗಟ್ಟಿಗೆ ಒಂದ್ಸಲ ಇಟ್ಕೊಂಡ್ರಿ ಅಂತಂದರೆ ಮದುವೆ ತನಕನೂ ಎಳ್ಕೊಂಡು ಹೋಗಿ, ಅರ್ಧಕ್ಕೆ ಬಿಡಕ್ಕೆ ಹೋಗಬೇಡಿ.
ಬಿಡಕ್ಕೆ ಹೋಗ್ಬೇಡಿ, ಬಿಡಕ್ಕೆ ಹೋಗ್ಬೇಡಿ, ಮಧ್ಯದಲ್ಲಿ ಬಿಡಕ್ಕೆ ಹೋಗ್ಬೇಡಿ.
ಅದೇನೇ ಸಿಚುವೇಶನ್ ಆಗಿದ್ರು ಪರವಾಗಿಲ್ಲ, ಹುಡುಗ ಹುಡುಗಿ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿರ್ತಾನೋ ಹುಡುಗಿ ಅದೇ ಥರ ಹುಡುಗನ ಮೇಲೆ ನಂಬಿಕೆ ಇಟ್ಕೊಂಡಿರ್ತಾಳೆ.
ಅದಕ್ಕೋಸ್ಕರ
ಅದನ್ನ ಇಬ್ಬರು ಉಳಿಸ್ಕೊಂಡ್ರೆ ಲವ್ಗೆ ಇವಾಗಿನ ಜನ್ರೇಷನಲ್ಲಿ ಅರ್ಥನೇ ಇಲ್ಲ.
ಹೌದು, ಇಷ್ಟಿತ್ತು ಗೈಸ್. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ವೀಡಿಯೋ ಯಾರು ಇದೇ ಫಸ್ಟ್ ಟೈಮ್ ನೋಡ್ತಿದ್ರು ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲಿ ತನಕ love you all, take care, bye bye.
Bye bye.